Samskruthi Adithyalokesh YouTube channel ವೀಕ್ಷಕರಿಗೆ ಆದಿತ್ಯ ಲೋಕೇಶ್ ಮಾಡ್ತಾ ಇರತಕ್ಕಂಥ ನಮಸ್ಕಾರಗಳು. ಇಂದು ನಮ್ಮ ಜೊತೆಲಿರ್ತಕ್ಕಂಥವರು ಶ್ರೀ ಗಣೇಶ್ ಕುಮಾರ್ ಅವರು. ನಿಮ್ಮ ಪರಿಚಯ ಒಂದು ಹೇಳ್ಕೊಡಿ ಸರ್, ದಯಮಾಡಿ.
Samskruthi Aditya Lokesh YouTube channel ವೀಕ್ಷಕರಿಗೆ ಶ್ರೀ ಗಣೇಶ್ ಕುಮಾರ್ ಶರ್ಮಾ ಮಾಡುವ ನಮಸ್ಕಾರಗಳು. ನಾನು ಮೈಸೂರಿನ ಬೆಳವಾಡಿಯಲ್ಲಿ ವಾಸವಾಗಿರೋದು.
ವೀಕ್ಷಕರೇ, ನಮ್ಮ ಯೂಟ್ಯೂಬ್ ಚಾನಲ್ ಸ್ಟುಡಿಯೋಗೆ ಬಂದಿರತಕ್ಕಂಥವರು ಗಣೇಶ್ ಕುಮಾರ್ ಅಂತ ಅವರು. ಅವರಿಗೆ ಹ್ಯಾಂಡಿಕ್ಯಾಪ್ ಆಗಿದ್ದಾರೆ. ಹ್ಯಾಂಡಿಕ್ಯಾಪ್ ಅಂದರೆ ಅವರಿಗೆ ಆಕ್ಸಿಡೆಂಟ್ ಆಯಿತು. ಆಕ್ಸಿಡೆಂಟ್ ಆಗಿ ಯಾವ ಕಾಲು ಹೋಗಿರೋದು ನಿಮಗೆ?
ಬಲ್ದ ಕಾಲು.
ಬಲಗಾಲು ಅರ್ಧ ಕಾಲು ಭಾಗ ಮಂಡಿಯಿಂದ ಕೆಳಗೆ ಕಟ್ಟಾಗಿತ್ತು ಅವ್ರಿಗೆ. ಕಟ್ಟಾಗಿದ್ದು ಡಾಕ್ಟ್ರು ಅವ್ರಿಗೆ ರಕ್ತ ಸಂಚಾರ ಸರಿ ಇಲ್ಲ ಅಂದ್ಬಿಟ್ಟು ಕಾಲನ್ನು ತೆಗೆದ್ಬಿಟ್ಟಿದ್ದಾರೆ. ತೆಗೆದ್ಬಿಟ್ಟು ಮರಗಾಲನ್ನು ಹಾಕಿದ್ದಾರೆ, ಪ್ಲಾಸ್ಟಿಕ್ ಕಾಲನ್ನು ಹಾಕಿದ್ದಾರೆ ಈಗ ಅವ್ರಿಗೆ. ಇವರು ಗಣೇಶ್ ಕುಮಾರ್ ಅಂತ ಅವರ ಹೆಸರು. ಸುಮಾರು ಮೂವತ್ತ ಏಳು ವರ್ಷ ಅವರಿಗೆ. ಫ್ಯಾಕ್ಟ್ರಿಲಿ ಕೆಲಸ ಮಾಡಕ್ ಹೋಗ್ಬೇಕಾದ್ರೆ ರಸ್ತೆಯಲ್ಲಿ ಆಕ್ಸಿಡೆಂಟ್ ಆಗ್ಬಿಟ್ಟು ಕಾಲ್ಗೆ ಏಟಾಯ್ತು. ರಕ್ತ ಸಂಚಾರಕ್ಕೆ ತೊಂದರೆ ಆದಾಗ ಡಾಕ್ಟ್ರು ಇವ್ರ ಕಾಲನ್ನೇ ತೆಗಿಬೇಕು ಅಂತ ಹೇಳ್ಬಿಟ್ಟು ಬಲಗಾಲನ್ನ ಮಂಡಿಯಿಂದ ಕೆಳಗಡೆಗೆ ಆಪರೇಷನ್ ಮಾಡಿ ತೆಗೆದಿದ್ದಾರೆ. ಇವರು ಈಗ ಹ್ಯಾಂಡಿಕ್ಯಾಪ್ಡ್ ಆಗಿದ್ದಾರೆ. ಸುಂದರವಾಗಿರ್ತಕ್ಕಂಥ ಆಕರ್ಷಕವಾಗಿರ್ತಕ್ಕಂಥ ಯುವಕನಿಗೆ ಈಗ ಒಂದು ಕಾಲಲ್ಲಿ ಅರ್ಧ ಭಾಗ ಇಲ್ಲ. ಅದೇ ಜೀವನಕ್ಕೆ ತುಂಬಾ ತೊಂದರೆ ಆಗಿದೆ ಅವರಿಗೆ. ಕಾಲು ತೋರಿಸಿ ಈಗ ನೋಡಿ, ಈಗ ಅವ್ರ ಕಾಲನ್ನ ತೋರಿಸ್ತಾರೆ. ಬಲಗಾಲಿಗೆ ಪ್ಲಾಸ್ಟಿಕ್ ಕಾಲನ್ನ ಹಾಕಿರ್ತಕ್ಕಂಥ ದೃಶ್ಯವನ್ನು ತಾವೀಗ ನೋಡ್ತಾ ಇದ್ದಾರೆ. ಈಗ ನೋಡಿ, ಮಂಡಿಯಿಂದ ಮೇಲಿನವರೆಗೆ ಪ್ಲಾಸ್ಟಿಕ್ ಕಾಲನ್ನ ಹಾಕಿ ಬೆಲ್ಟ್ ಅನ್ನ ಹಾಕಿ ಕೊಟ್ಟಿದ್ದಾರೆ. ಈಗ ಅವರು ಕೋಲ್ ಉಳ್ಕೊಂಡು ನಡಿಬಹುದಾಗಿದೆ. ಹೆಚ್ಚಾಗಿ ಭಾರ ಎತ್ತಿ ಕೆಲಸ ಮಾಡಕ್ ಆಗೋದಿಲ್ಲ ಅವ್ರಿಗೆ. ಕುಳಿತುಕೊಂಡು ಯಾವ್ದಾದ್ರು ಕೆಲಸ ಕೊಡೋದನ್ನ ಮಾಡ್ತಾರೆ ಅವರು. ಆದ ಕಾರಣದಿಂದ ಈಗ ಎಡಗಾಲು ಒರಿಜಿನಲ್ ಕಾಲಿದೆ. ಈಗ ಅದನ್ನು ಕೂಡ ತೋರಿಸ್ತಾ ಇದ್ದಾರೆ ತಮ್ಗೆ. ಎಡಗಾಲು ಒರಿಜಿನಲ್ ಕಾಲು, ಬಲಗಾಲು ಪ್ಲಾಸ್ಟಿಕ್ ಕಾಲು. ಆದ ಕಾರಣದವ್ರಿಗೆ ಯಾರಾದ್ರೂ ಪ್ಲಾಸ್ಟಿಕ್ ಓನರ್ಗಳು ಇವರಿಗೆ ಒಂದು ಒಳ್ಳೆ ಕೆಲಸವನ್ನು ಕೊಡ್ಬೇಕು, ಹೆಚ್ಚಿನ ಸಂಬಳ ಬರ್ತಕ್ಕಂಥ ಒಳ್ಳೆ ಕೆಲಸವನ್ನು ಕೊಡ್ಬೇಕು. ಮತ್ತು ಯಾರಾದ್ರೂ ಆ, ಯುವತಿಯರು ಇವರನ್ನ ಮದುವೆ ಮಾಡ್ಕೊಳ್ಳೋಕೆ ಇಷ್ಟಪಟ್ರೆ ದಯಮಾಡಿ ಇಲ್ಲಿರ್ತಕ್ಕಂಥ ಫೋನ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಅವರನ್ನ ಭೇಟಿ ಮಾಡ್ಬೋದು. ಅವರನ್ನ ಭೇಟಿ ಮಾಡಿ ಅವರ ಕಷ್ಟ ಜೀವನಕ್ಕೆ ಆಸರೆ ಆಗ್ಬೇಕು ಅಂತ ಈ ಮೂಲಕವಾಗಿ ಸಂಸ್ಕೃತಿ ಆದಿತ್ಯ ಲೋಕೇಶ್ ಯೂಟ್ಯೂಬ್ ಚಾನಲ್ ಪರವಾಗಿ ತಮ್ಮಲ್ಲಿ ಕಳಕಳಿಯಿಂದ ವಿನಂತಿ ಮಾಡ್ಕೊಡ್ತೀನಿ. ಯಾರಾದ್ರೂ ಸಹಾಯ ಮಾಡಿರುತ್ತೆ ದಯಮಾಡಿ ಇವರಿಗೆ ಆರ್ಥಿಕವಾಗಿ ಸಹಾಯ ಮಾಡಬೇಕು. ಗಣೇಶ್ ಕುಮಾರ್ ಅವರು, ಮನೆ ಸಂಖ್ಯೆ ಮೂವತ್ತೊಂದು, Belavadi, Mysuru. Phone number seven zero nine zero one five ಮತ್ತು ಅಕೌಂಟ್ ನಂಬರ್ ಕೂಡ ಕೊಟ್ಟಿದ್ದಾರೆ ಇಲ್ಲಿ. ದಯಮಾಡಿ ಈ ಅಕೌಂಟ್ ನಂಬರ್ಗೆ ದಾನಿಗಳು ಹಣಕಾಸಿನ ನೆರವನ್ನು ಕೂಡ ನೀಡಬಹುದು. I F S C code ಮತ್ತು ಸ್ಟೇಟ್ ಬ್ಯಾಂಕ್ ಎಲ್ಲ ಕೊಟ್ಟಿದ್ದಾರೆ. ಈಗ ಅವರು ಏನು ವಿಚಾರಗಳಿದೆ, ಅವರ ಸಮಸ್ಯೆಗಳೇನು, ತಂದೆ ತಾಯಿಗಳು ಯಾರು, ಅವ್ರು ಯಾವ ಊರವರು ಎಲ್ಲ ಮಾಡಿ ದಯಮಾಡಿ ತಿಳ್ಕೊಳ್ಳೋಣ ಬನ್ನಿ ಬಂದು. ಗಣೇಶ್ ಕುಮಾರ್ ಅವರೇ, ತಮ್ಮ ತಂದೆ ತಾಯಿಗಳು ಯಾರು ಸರ್?
ಹಾ ಸರ್. ನಮ್ಮ ತಂದೆ ಹೆಸರು ಎಂ ವಿ ಭಟ್ ಅಂತ, ನಮ್ಮ ತಾಯಿ ಹೆಸರು ವನಿತಾ ಎಂ ಭಟ್ ಅಂತ ಸರ್.
ಆಯ್ತು. ನಿಮ್ಮ ತಂದೆ ಏನು ಕೆಲಸ ಮಾಡ್ತಾ ಇದ್ರು?
ನಮ್ಮ ತಂದೆಯವರು ಕೆ ಆರ್ ನಗರದಲ್ಲಿ ಎಡ್ತೋರೆ ಮಠ ಅನ್ನೋದಲ್ಲಿ ಸ್ವಾಮೀಜಿಯವರಿಗೆ ಪರ್ಸನಲ್ ಸೆಕ್ರೆಟರಿ ವರ್ಕ್ ಮಾಡ್ತಾ ಇದ್ರು.
ನಿಮ್ಮ ತಂದೆ ನಿಮ್ಮ ತಾಯಿಯವರು ಏನು ಕೆಲಸ ಮಾಡ್ತಾ ಇದ್ರು?
ನಮ್ಮ ತಾಯಿಯವರು ಆಗ ಮನೇಲೇ ಇದ್ರು, ಈಗ ಅಡಿಗೆ ಕೆಲ್ಸಕ್ಕೆ ಹೋಗ್ತಿದ್ರು.
ಆಯ್ತು. ತಂದೆಗೆ ಎಷ್ಟು ಜನ ಮಕ್ಕಳು?
ಆ, ಇಬ್ರು ಮಕ್ಕಳು, ನಾನು ಮತ್ತೆ ನನ್ನ ತಮ್ಮ.
ತಮ್ಮದು ವಿದ್ಯಾಭ್ಯಾಸ ಎಲ್ಲ ಆಯ್ತು ಸರ್?
ಆ, ನನ್ನ ವಿದ್ಯಾಭ್ಯಾಸ ಮೈಸೂರಿನಲ್ಲೇ ಓದಿದ್ದು ಸರ್ ನಾನು.
ಯಾವ ಕಾಲೇಜ್, ಯಾವ ಸ್ಕೂಲಲ್ಲಿ ಓದಿದ್ರಿ?
ಆ, ಚಿಕ್ಕಮ್ಮ ಸ್ಕೂಲ್, ಹಿನ್ಕಲಲ್ಲೇ ಇರುವ ಚಿಕ್ಕಮ್ಮ ಸ್ಕೂಲಲ್ಲಿ ಓದಿದ್ದು ಸರ್.
ಹಾಂ, ನಿಮ್ಮ ತಮ್ಮವರು?
ನನ್ನ ತಮ್ಮನು ಚಿಕ್ಕಮ್ಮ ಸ್ಕೂಲಲ್ಲೇ ಓದಿದ್ದು ಸರ್.
ಎಲ್ಲಿವರೆಗೂ ಓದಿದ್ರು ಅವರು?
ಅವನು I T I ಮಾಡಿದ್ದಾನೆ ಸರ್.
ಹಾಂ ಹಾಂ ಎಷ್ಟನೇ ಇಸ್ವಿಲಿ ನೀವು ಎಸ್ ಎಲ್ ಸಿ ಪಾಸ್ ಮಾಡಿದ್ದು?
ನಾನು ಎರಡ್ ಸಾವಿರದ ನಾಲ್ಕರಲ್ಲಿ ಸರ್.
ಹಾಂ ಹಾಂ ಆಮೇಲೆ ವಿದ್ಯಾಭ್ಯಾಸ ಮುಗಿದ ಮೇಲೆ ಮಾಡಿದ್ರಿ?
ಆಮೇಲೆ ಟೈಟಾನ್ ವಾಲ್ಸ್ ಅನ್ನೋ ಕಂಪ್ನಿಲಿ ವರ್ಕ್ ಮಾಡ್ತಾ ಇದ್ದೆ.
ಯಾವಾಗ? ನಿಧಾನಕ್ಕೆ ಮಾತಾಡಿ.
ಹಾ.
ಯಾವಾಗ ಕೆಲಸಕ್ಕೆ ಸೇರ್ಕೊಂಡ್ರಿ?
ಅಲ್ಲಿ ಎರಡ್ ಸಾವಿರದ ಒಂಬತ್ತಕ್ಕೆ ಸೇರ್ಕೊಂಡೆ ಸರ್ ಅಲ್ಲಿ.
ಹಾಂ, ಆಮೇಲೆ?
ಆಮೇಲೆ ಅಲ್ಲಿ ಕೆಲಸ ಎಂಟು ಒಂಬತ್ತು ವರ್ಷ ಮಾಡ್ತಾ ಇದ್ದೆ. ಅವಾಗ ಎರಡ್ ಸಾವಿರದ ಹದಿನೆಂಟರಲ್ಲಿ ಅಪಘಾತ ಆಗಿ ಈ ತರ ಕಾಲ್ ಕಟ್ಟಾಯ್ತು ಸರ್.
ಏನು ಅಪಘಾತ ಆಯ್ತು ನಿಮಗೆ?
ಆ, ನಾನು ಸ್ಕೂಟ್ರಲ್ಲಿ ಹೋಗ್ತಾ ಇದ್ದೆ, ಎದುರುಗಡೆಯಿಂದ ಒಬ್ರು ರಾಂಗ್ ಸೈಡ್ ಇಂದ ಬಂದು ಬಂದು ಗುದ್ಬಿಟ್ರು.
ಹಾಂ
ನಾನು ಪ್ರಜ್ಞೆ ತಪ್ಪಿ ಬಿದ್ದೋದೆ. ಅವರು ಗಾಡಿನ ನಿಲ್ಲಿಸ್ದೆ ಹಂಗೆ ಹೊರಟೋದ್ರು ಸರ್.
ಹಾಂ ಹಾಂ
ಅವ್ರ ಗಾಡಿ ನಂಬರ್ ಏನು ಗೊತ್ತಾಗದೆ ಕೇಸ್ ಹಾಕಕ್ ಆಗ್ಲಿಲ್ಲ.
ಹಾಂ
ಅದರಿಂದ ಪರಿಹಾರ ಹಣನೂ ನಾವು ತಗೊಳಕ್ ಆಗ್ಲಿಲ್ಲ ಸರ್.
ಆಕ್ಸಿಡೆಂಟ್ ಆಯ್ತಲ್ವಾ? ಆಕ್ಸಿಡೆಂಟ್ ಆದ್ಮೇಲೆ ಕಾಲು ಕಟ್ಟಾಯ್ತಾ ಏನ್ರಿ, ಕಾಲು ಮುರಿದೋಯ್ತಾ?
ಆ, ನರ ಕಟ್ಟಾಗಿ ರಕ್ತ ಓಡಾಡದೆ ಡಾಕ್ಟ್ರು ಕಾಲ್ ತೆಗಿಲೇಬೇಕು ಅಂತ ಹೇಳಿದ್ರು ಸರ್.
ಹಾಂ, ಆಮೇಲೆ ಯಾವ ಕಾಲು?
ಬಲ್ದ ಕಾಲು ಸರ್.
ಕಾಲು ಕಟ್ ಮಾಡ್ಬಿಟ್ರ ಆಮೇಲೆ?
ಹಾ, ಹೌದು ಸರ್.
ಹಾಂ, ಕಾಲು ಕಟ್ ಮಾಡ್ಬಿಟ್ರು. ಆಮೇಲೆ ಏನು ಮಾಡಿದ್ರು ಆಮೇಲೆ? ಕಾಲು ಓಡೋಕ್ಕೆ ಏನು ಅನುಕೂಲ ಆಗಿ ಮಾಡ್ಕೊಟ್ರು?
ಏನಿಲ್ಲ ಸರ್, ಮನೇಲೇ ಇದ್ದೆ ಸರ್ ಮೂರ್ ವರ್ಷ. ಕಾಲ್ ಮಾಡಿಸ್ಕೊಳ್ಳಿ ಅಂತ ಹೇಳಿದ್ರು.
ಹಾಂ ಹಾಂ
ಅದು ಕಾಲು ಇನ್ನು ನನಗೆ ಸರಿಯಾಗಿ ಒಣಗದೆ ಇರೋದ್ರಿಂದ ಮೂರ್ ವರ್ಷ ಆದ್ಮೇಲೆ ಕಾಲ್ ಮಾಡಿಸ್ಕೊಂಡೆ ಸರ್.
ಏನು ಕಾಲು ಮಾಡಿಕೊಟ್ರು?
ಮಾಮೂಲಿ ಬೆಂಗಳೂರಿಗೆ ಹೋಗಿ ಜೈಪುರ್ ಕಾಲ್ ಮಾಡಿಸ್ಕೊಂಡೆ ಸರ್.
ಯಾವುದು, ಪ್ಲಾಸ್ಟಿಕ್ ಕಾಲ, ಮರಗಾಲ?
ಹಾ, ಪ್ಲಾ ಮರಗಾಲ ಸರ್.
ಹಾಂ ಹಾಂ ಆಮೇಲೆ ಎಷ್ಟು ವರ್ಷ ಕಾಲು ಕಟ್ ಮಾಡಿದ್ಮೇಲೆ ಎಷ್ಟು ವರ್ಷ ಮನೆ ತಾವು?
ಮೂರ್ ವರ್ಷ ಮನೇಲೇ ಇದ್ದೆ ಸರ್, ನಡೆಯಕ್ ಆಗ್ತಾ ಇರ್ಲಿಲ್ಲ, ಹಾಸಿಗೆಲ್ಲ ಇದ್ದೆ ಸರ್.
ಹಾಂ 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 ನೀವು ಯಾವ ಫ್ಯಾಕ್ಟ್ರಿಲಿ ವರ್ಕ್ ಮಾಡ್ತಾ ಇದ್ದಿದ್ದು ಮೊದಲು?
ಟೈಟಾನ್ ವಾಲ್ಸ್ ಕಮ್ ಲಿಮಿಟೆಡ್ ಅಂತ ಬೆಳವಾಡಿಯಲ್ಲಿದೆ ಸರ್, ಅಲ್ಲಿ ಸರ್.
ಹಾಂ ಹಾಂ ನಿಮ್ಗೆ ಆಕ್ಸಿಡೆಂಟ್ ಆಗಿ ಕಾಲು ನರ ಕಟ್ಟ ಆದ್ಮೇಲೆ ಡಾಕ್ಟ್ರು ಕಾಲು ತೆಗಿಬೇಕು ಅಂತ ಹೇಳಿದ್ರು.
ಹಾ.
ನಿಮ್ಮ ಟ್ರೈಟಾನ್ ವಾಲ್ಸ್ ಕಂಪ್ನಿಯಿಂದ ನಿಮ್ಗೇನು ಪರಿಹಾರ ಕೊಡ್ಲಿಲ್ವಾ?
ಏನು ಇಲ್ಲ ಸರ್, ನಾ ಕೆಲಸ ಮಾಡಿದ್ದು ಪಿ ಎಫ್ ಅಮೌಂಟ್ ಬಿಟ್ರೆ ಏನು ಕೆಲಸನೂ ಕೊಡ್ಲಿಲ್ಲ, ಏನು ಅಮೌಂಟ್ ಕೊಡ್ಲಿಲ್ಲ ಸರ್ ಅವರು.
ಹ್ಯಾಂಡಿಕ್ಯಾಪ್ ಆಗುವಾಗ ಬಿಟ್ಬಿಟ್ರೆ ಕಂಪ್ನಿ ಕಂಪ್ನಿಯವ್ರು ನಿಮಗೆ?
ಹಾ, ಹೌದು ಸರ್. ಈ ಈ- ಆ, ಏನು ಮಾಡ್ಕೊಡ್ಲಿಲ್ಲ ಸರ್ ಅಮೌಂಟ್.
ಏನು ಸಹಾನುಭೂತಿಯಿಂದ ಕೆಲಸ ಕಾರ್ಯ ಕೊಡ್ಲಿಲ್ವಾ?
ಇಲ್ಲ, ಏನಿಲ್ಲ. ನಾನೇ ಎಷ್ಟೊಂದ್ ಸರಿ ನಮ್ಮ ಅಮ್ಮ ನನ್ನ ತಮ್ಮ ಎಲ್ಲ ಅಲ್ದ್ರು ಸರ್ ಅಲ್ಲಿಗೆ, ಒಂದ್ ಕೆಲ್ಸನಾರು ಕೊಡಿ, ಸಾಲನಾರು ತೀರುತ್ತೆ ಅಂತ ಎಲ್ಲ.
ಹಾ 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 ಹಾ
ಏನು ಒಂದ್ ಕೆಲ್ಸನೂ ಕೊಡ್ಲಿಲ್ಲ, ಏನು ಮಾಡ್ಲಿಲ್ಲ ಸರ್ ಅದು.
ಬಟ್ ಈಗ ಅಲ್ಲಿ ಕೆಲಸ ಮಾಡ್ತಾ ಇರ್ತಾರೆ, ಟೈಟಾನ್ ವಾಲ್ಸ್ ಕಂಪ್ನಿಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಉದ್ಯೋಗಿಗೆ ಆಕ್ಸಿಡೆಂಟ್ ಆಗಿ ಕಾಲು ಕಟ್ ಕಾಲು ನರ ಕಟ್ಟಾದಾಗ ಡಾಕ್ಟರ್ ಕಾಲು ತೆಗಿಬೇಕು ಅಂತ ಹೇಳಿದಾಗ ಕಾಲು ತೆಗೆದು ಅವರು ಮನೇಲೆ ಕುಂತಿದ್ರು.
ಹ್ಮ್
ಟೈಟಾನ್ ವಾಲ್ ಕಂಪ್ನಿಲಿ ಸುಮಾರು ಸರಿ ಹೋಗಿ ಅವರು ಅಪ್ರೋಚ್ ಮಾಡಿದ್ದಾರೆ, ಕೆಲಸ ಕೊಡಿ ನಮ್ಗೆ, ಮನೇಲಿ ತುಂಬಾ ಸಮಸ್ಯೆ ಇದೆ, ಸಾಲಗಳಿದೆ ಅಂತ ಕೇಳಿದ್ರೆ. ಆದ್ರೂ ಕೂಡ ಟೈಟಾನ್ ವಾಲ್ ಕಂಪ್ನಿಯವರು ಮಾಲೀಕರು, ಮ್ಯಾನೇಜ್ಮೆಂಟ್ ಅವರು ಅವ್ರಿಗೆ ಯಾವ ರೀತಿ ರೀತಿಯಾದಂಥ ಪ್ರೋತ್ಸಾಹ ಆಗಲಿ ಸಹಾನುಭೂತಿಯಿಂದ ಆಗಲಿ ಕೆಲಸ ಕೊಡಲಿಲ್ಲ. ಆದ್ಮೇಲೆ ಅವರು ಮೂರು ವರ್ಷ ಮನೇಲೆ ಕೂತ್ಕೊಂಡಿದ್ದು, ಮೊರಗಾಲ ಹಾಕಿಸ್ಕೊಂಡು, ಪ್ಲಾಸ್ಟಿಕ್ ಕಾಲ ಹಾಕಿಸ್ಕೊಂಡು ಓಡಾಡುವಂತ ಪರಿಸ್ಥಿತಿ ಬಂದಿದ್ದಾರೆ. ಈಗಲಾದ್ರೂ ಕೂಡ ಅವರು ಟೈಟಾನ್ ವಾಲ್ ಕಂಪ್ನಿಯವರು ಕೆಲಸ ಕೊಡ್ಬೇಕಾಗಿತ್ತು, ಆದ್ರೆ ಮಾನವೀಯತೆಯಿಂದ ಆಗಲಿ ಸಹಾನುಭೂತಿ ಆಗಲಿ ಕೆಲಸ ಕೊಟ್ಟಿಲ್ಲ. ಬಹಳ ಇದು ತುಂಬಾ ಶೋಚನೀಯ ಆಗಿರ್ತಕ್ಕಂಥ ವಿಚಾರ. ಯಾರಾದ್ರೂ ಒಬ್ಬ ಕಾರ್ಮಿಕ ಕೆಲಸ ಇದ್ದಾಗ ಅವ್ರಿಗೆ ಏನಾದ್ರು ಹೆಚ್ಚು ಕಮ್ಮಿ ಆದಾಗ ಆ ಫ್ಯಾಕ್ಟ್ರಿಯಿಂದ ಏನಾದ್ರು ಫ್ಯಾಕ್ಟ್ರಿಲಿ ತೊಂದರೆ ಆದ್ರೆ ಕೊಡ್ಬೇಕು ಸಹಜ, ಅದು ಹೊರಗಡೆ ಆದ್ರೂ ಆಕ್ಸಿಡೆಂಟ್ ಆಗಿ ಅದಕ್ಕೆ ತೊಂದರೆ ಆದಾಗ ಅವ್ರಿಗೆ ಏನಾದ್ರು ಸಹಕಾರ ಕೊಡ್ಬೇಕು, ಸಹಾನುಭೂತಿಯಿಂದ ಕೆಲಸ ಕೊಡ್ಬೇಕು ಅನ್ನೋದು ಆ, ಒಂದು ಮನೋಭಾವನೆ ಹಿಂದೆ ಇರೋದು ಬಹಳ ದುಚ್ಚ, ತುಂಬಾ ಆ, ತುಂಬಾ ಒಂದು ಶೋಚನೀಯ ಆಗಿರ್ತಕ್ಕಂಥ ವಿಚಾರ ಆಗಿದೆ. ಅದರಿಂದ ಅವರು ಆಕ್ಸಿಡೆಂಟ್ ಆಗಿ ಮೂರು ವರ್ಷ ಅವರು ಮನೆಯಲ್ಲಿ ಕೂತ್ಕೊಂಡಿದ್ರು. ಆಮೇಲೆ ಅವ್ರಿಗೆ ಪ್ಲಾಸ್ಟಿಕ್ ಎಲ್ಲ ಹಾಕೊಟ್ರು. ಈಗ ಏನ್ ಕೆಲಸ ಮಾಡ್ತಾ ಇದ್ದೀರಿ ತಾವೀಗ?
ಈಗ ನಾನು ಕೂರ್ಗಳಲ್ಲಿ ಒಂದು ಪ್ರೈವೇಟ್ ಫ್ಯಾಕ್ಟ್ರಿಲಿ ವರ್ಕ್ ಮಾಡ್ತಾ ಇದ್ದೀನಿ ಸರ್.
ಏನಾಗಿ ವರ್ಕ್ ಮಾಡ್ತಿದ್ರ ಅಲ್ಲಿ?
ಅಲ್ಲಿ ಅಸೆಂಬ್ಲಿ ಅನ್ನೋ ಡಿಪಾರ್ಟ್ಮೆಂಟ್ ಅಲ್ಲಿ ಕೂತ್ಕೊಂಡು ವರ್ಕ್ ಮಾಡ್ತೀನಿ ಸರ್.
ಹಾ ಹಾ ಕೆಲಸ ಮಾಡಿ ಕೆಲಸ ಮಾಡ್ತಿದ್ದೀರಾ ಈಗ?
ಹಾ ಹಾ ಹೌದು ಸರ್.
ಹಾ ಟೈಟಾನ್ ವಾಲ್ಸ್ ಕಂಪ್ನಿದಾಗ ಏನ್ ಸಂಬಳ ಕೊಡ್ತಾ ಇದ್ದಾರೆ ನಿಮ್ಗೆ?
ಅವಾಗೆಲ್ಲ ಸಂಬಳ ಕಮ್ಮಿ ಇತ್ತು ಸರ್, ಬರೀ ಆರ್ ಸಾವಿರ ಕೊಡ್ತಾ ಇದ್ರು ಸರ್ ಅವಾಗ.
ಹಾ ಹಾ ಈಗ ಕೂರ್ಗಡಿಲಿ ಎಷ್ಟು ಕೊಡ್ತಾ ಇದ್ದಾರೆ ಈಗ?
ಇಲ್ಲಿ ಎಲ್ಲ ಕಟ್ಟಾಗಿ ಒಂದು ಎಂಟೂವರೆ ಒಂಬತ್ತು ಸಾವಿರ ಸಿಗುತ್ತೆ ಸರ್.
ಹಾ ಹಾ ಜೀವನಕ್ಕೆ ಅನುಕೂಲ ಆಗುತ್ತೆ ಇದು?
ಅದೇ ಸಾಲ ತೀರ್ಸಕ್ಕೆಲ್ಲ ತುಂಬಾ ಕಷ್ಟ ಆಗ್ಬಿಟ್ಟಿದೆ ಸರ್.
ಸಾಲ ಏನಕ್ಕೆ ಮಾಡಿದ್ರಿ ತಾವು?
ನಾನು ಆಸ್ಪತ್ರೆಯಲ್ಲಿ ಇದ್ದಾಗ ಯಾ ಪರಿಹಾರ ಹಣ ಸಿಗ್ಲಿಲ್ಲ. ನಮ್ಮ ತಾಯಿಯವರೇ ಐದ್ ಲಕ್ಷ ಸಾಲ ಮಾಡ್ಬೇಕಾಗಿ ಬಂತು ಸರ್. ನನ್ನ ಪ್ರಾಣ ಉಳಿಬೇಕು ಅಂದ್ರೆ ಸುಮಾರು ನಾಲ್ಕೈದು ಆಸ್ಪತ್ರೆಯಲ್ಲಿ ಚೇಂಜ್ ಮಾಡಿದ್ದು ಸರ್ ನನಗೆ.
ಹಾ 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 ಹಾ
ಅದರಿಂದ ಎಲ್ಲಾ ಆಸ್ಪತ್ರೆಯಿಂದ ಟೋಟಲ್ ಐದ್ ಲಕ್ಷ ಖರ್ಚಾಯ್ತು ಸರ್.
ಹಾ ಹಾ
ನಮ್ ತಾಯಿಯವರು ಅಡುಗೆ ಕೆಲಸ ಮಾಡಿ, ನನ್ನ ತಮ್ಮ ಒಂದ್ ಸ್ವಲ್ಪ ದುಡ್ಡು ಎಲ್ಲ ಎರಡ್ ಲಕ್ಷ ತೀರ್ತು ಸರ್.
ಹಾ ಹಾ
ಇನ್ನು ಮೂರ್ ಲಕ್ಷ ಸಾಲ ಇದೆ ಸರ್. ಅದರಿಂದ ಈಗ ಅದನ್ನ ಸಾಲ ತೀರ್ಸೋಣೆ ನನ್ ಮೇಲೆ ಇದೆ. ಅದರಿಂದ ತುಂಬಾ ಕಷ್ಟ ಆಗ್ಬಿಟ್ಟಿದೆ ಸರ್.
ನೋಡಿ, ಆಕ್ಸಿಡೆಂಟ್ ಆಗಿ ಕಾಲನ್ನ ಸರಿ ಮಾಡ್ಕೊಳಕ್ಕೋಸ್ಕರವಾಗಿ ಸುಮಾರು ಇವ್ರ ತಾಯಿ ಐದು ಲಕ್ಷ ಸಾಲ ಮಾಡಿದ್ದಾರೆ. ಹೆಂಗೋ ಕಷ್ಟಪಟ್ಟು ಎರಡು ಸಾವಿರ ಎರಡು ಲಕ್ಷ ರೂಪಾಯಿ ಸಾಲ ತೀರಿಸಿದರೆ ಇನ್ನೂ ಮೂರು ಲಕ್ಷ ರೂಪಾಯಿ ಸಾಲ ಇದೆ. ಆದ ಕಾರಣದಿಂದ ಆ ಟೈಟಾನ್ ವಾಲ್ ಕಂಪ್ನಿಯವರು ದಯಮಾಡಿ ಸಹಾನುಭೂತಿ ಸಹಾನುಭೂತಿಯಿಂದ ಮಾನವೀಯತೆಯಿಂದ ಅವ್ರಿಗೆ ಕೆಲಸ ಕೊಟ್ಟರೆ ತುಂಬ ಅನುಕೂಲ ಆಗುತ್ತೆ. ಈಗಾಗಲೇ ಕೆಲಸಕ್ಕೆ ಹೋಗ್ತಿದ್ರೆ, ಯಾವ್ದಾದ್ರು ನೂಟುಗಳಿಗೆ ಕೆಲಸಕ್ಕೆ ಹೋಗ್ತಿದ್ರೆ ಅವರು ಸುಮಾರು ಎಂಟು ಸಾವಿರ ರೂಪಾಯಿ ಸಂಬಳ ಕೊಡ್ತಾರೆ, ಸಾಲ ಅಂತ ಹೇಳ್ತಿದ್ದಾರೆ. ಆದ ಕಾರಣದಿಂದ ಟೈಟಾನ್ ವಾಲ್ ಕಂಪ್ನಿಯವರು ದೊಡ್ಡ ಮನಸ್ಸು ಮಾಡಬೇಕು, ಮಾಡಿ ಬಡವರಿಗೆ ಆಕ್ಸಿಡೆಂಟ್ ಆಗಿರ್ತಕ್ಕಂಥವ್ರಿಗೆ ಗರೀಬರಿಗೆ ಸಹಾಯ ಮಾಡಬೇಕು ಅಂತ ಹೇಳಕ್ಕೆ ನಿಮ್ಮ ಮುಖಾಂತರ ಹೇಳಕ್ಕೆ ಇಷ್ಟಪಡ್ತೀನಿ. ಆಮೇಲೆ ತಮ್ಮ ಮುಂದಿನ ಜೀವನ ಈಗ ಎಂಟು ಸಾವಿರ ರೂಪಾಯಿ ಸಂಬಳ ಕೊಡ್ತಾರೆ ಅಂತ ಹೇಳಿದ್ರಿ.
ಹ್ಮ್
ನಾವು ತಮ್ಮ ಮುಂದೆ ಈಗ ಅದೇ ಕೆಲಸ ಮಾಡ್ಕೊಂಡು ಹೋಗ್ತಿದ್ರಿ ಈಗ.
ಹಾ ಹೌದು ಸರ್.
ನಡೆಯೋಕೆ ಹೆಂಗಾಗುತ್ತೆ ಈಗ? ಕೋಲಕ್ಕೆ ನೋಡ್ತೀರಾ ಅಥವಾ ಇದು ತ್ರೀ ವೀಲರ್ ಕೊಟ್ಟಿದ್ದಾರೆ ನಿಮಗೆ ಆದರೂ?
ತ್ರೀ ವೀಲರ್ ಏನಿಲ್ಲ ಸರ್, ಅದು ಎಪ್ಪತ್ತೈದು ಪರ್ಸೆಂಟ್ ಇದ್ದವರು ಮಾತ್ರ ಕೊಡೋದಂತೆ.
ಹಾಂ ಹಾಂ
ನಂದು ಅರವತ್ತೈದು ಪರ್ಸೆಂಟ್ ಇದೆ, ಅದರಿಂದ ನನಗೆ ಕೊಡಕ್ ಆಗಲ್ಲ ಅಂತ ಸುಮಾರು ಕಡೆ ಅಪ್ಲಿಕೇಶನ್ ಹಾಕಿದ್ದೆ, ಎಲ್ಲ ರಿಜೆಕ್ಟ್ ಆಯ್ತು.
ಹಾಂ ಹಾಂ ಹಾಂ
ಅದರಿಂದ ಮಾಮೂಲಿ ಪ್ಲಾಸ್ಟಿಕ್ ಅಲ್ಲಿ ಮಾಡಿಸ್ಕೊಂಡಿದ್ದೀನಿ, ಒಂದ್ ಕೋಲ್ ಹಿಡ್ಕೊಂಡು ಓಡಾಡ್ತೀನಿ ಸರ್.
ಹಾಂ ಹಾಂ ಸ್ವಂತವಾಗಿ ಕೋಲ್ ಹಿಡ್ಕೊಂಡು ಓಡ್ತೀರಾ?
ಹಾ ಹೌದು ಸರ್.
ಮೆಟ್ಲು ಗಿಟ್ಲು ಹತ್ತೀರಾ?
ಹಾ ಹತ್ತುತ್ತೀನಿ ಸರ್.
ನೋಡಿ, ಇಷ್ಟು ಮಟ್ಟಿಗೆ ಅವರು ಕೆಲಸ ಮಾಡುವಂಥ ಜೊತೆಗೆ ಬಂದಿದ್ದಾರೆ. ಸಮಾಜ ಸಮ ಇವರಿಗೆ ನ್ಯಾಯ ಕೊಡ್ತಕ್ಕಂಥ ಧರ್ಮ ಅಂತ ನನಗೆ ಮುಖಾಂತರವಾಗಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಆಮೇಲೆ ನೀವು ಎಷ್ಟು ವರ್ಷ ಎಷ್ಟು ತಿಂಗಳಿಂದ ಇಲ್ಲಿ ಪ್ರೈವೇಟ್ ಫ್ಯಾಕ್ಟ್ರಿಲಿಗೆ ಕೆಲಸ ಮಾಡ್ತಿದ್ದೀರಾ ಈಗ?
ಇಲ್ಲೇ ಎಂಟು ತಿಂಗಳಿಂದ ಮಾಡ್ತಾ ಇದ್ದೀನಿ ಸರ್.
ಎಂಟು ತಿಂಗಳಿಂದ ಕೆಲಸ ಮಾಡ್ತಾ ಇದ್ದೀರಾ. ಸುಮಾರು ಎಂಟು ಸಾವಿರ ರೂಪಾಯಿ ಸಂಬಳ ಕೊಡ್ತಾರೆ ನಿಮ್ಗೆ ಈಗ.
ಹಾ ಹೌದು ಸರ್.
ಆಮೇಲೆ ನಿಮ್ಮ ಜೀವನಕ್ಕೆ ಎಂಟು ಸಾವಿರ ರೂಪಾಯಿ ಅಂತೂ ನಿಮ್ಮ ತಮ್ಮವ್ರು ತಮ್ಮ ತರ್ತಕ್ಕಂಥ ಸಂಬಳ ಸಾಲದಿಲ್ವಾ ಮತ್ತೆ?
ಹಾ ಹೌದು ಸರ್. ಅಂದ್ರೆ ಮನೆ ಮೇಂಟೈನ್ ಮಾಡಿ ಅಮ್ಮ ಕೆಲ್ಸಕ್ಕೆ ಹೋಗ್ತಾ ಇದ್ರು, ಈಗ ಅವ್ರಿಗೂ ಕೆಲ್ಸ ಇಲ್ದೇ ಇರೋದ್ರಿಂದ ಮನೆ ಖರ್ಚು ಅದೇ ಒಂದ್ ಎಂಟೊಂಬತ್ ಸಾವಿರ ಆಗ್ಬಿಡುತ್ತೆ ಸರ್.
ಹಾಂ ಹಾಂ
ಸಾಲ ಕಟ್ಟಕ್ಕೆಲ್ಲ ತಿಂಗಳಿಗೆ ಹದಿನೈದು ಇಪ್ಪತ್ತು ಸಾವಿರ ಕಟ್ಟಬೇಕು, ಅದರಿಂದ ತುಂಬಾ ಕಷ್ಟ ಆಗ್ಬಿಟ್ಟಿದೆ ಸರ್.
ಹಾಂ ಎಲ್ಲಿ ಸಾಲ ಮಾಡಿದ್ದೀರ ತಾವು?
ಇಲ್ಲಿ ಬ್ಯಾಂಕಲ್ಲೂ ಸಾಲ ತಗೊಂಡಿದ್ವಿ, ಮತ್ತೆ ನಮ್ ತಾಯಿಯವ್ರದ್ದು ಸ್ವಲ್ಪ ಒಡವೆ ಇತ್ತು, ಅದನ್ನು ಇಟ್ಬಿಟ್ಟು ತಗೊಂಡಿದ್ದಾರೆ.
ಹಾಂ ಹಾಂ ಹಾಂ
ಮತ್ತೆ ನಮ್ ತಾಯಿಯವ್ರ ಅಣ್ಣ ನಮ್ಮ ಮಾವ ಅವರು ಒಂದ್ ಸ್ವಲ್ಪ ಕೊಟ್ಟಿದ್ರು ಎರಡೂವರೆ ಲಕ್ಷ, ಆ, ಅವ್ರಿಗೂ ಇನ್ನೂ ಒಂದ್ ಎರಡ್ ಲಕ್ಷ ರೂಪಾಯಿ ಬಾಕಿ ಇದೆ, ಅವ್ರಿಗೂ ತೀರಿಸ್ಬೇಕು.
ಹಾಂ ಹಾಂ ಹಾಂ
ಅದರಿಂದ ಅವ್ರು ಕೇಳದೆ ಇದ್ರು ಕೂಡ ತೀರ್ಸೋದು ನಮ್ ಧರ್ಮ ಅದು.
ಹಾಂ ಹಾಂ
ಅದರಿಂದ ತೀರಿಸ್ಲೇಬೇಕು ಸರ್. ಅವೆಲ್ಲ ಈಗ ನನ್ನ ತಲೆ ಮೇಲೆ ಇದೆ. ಒಂದ್ ಒಳ್ಳೆ ಕೆಲ್ಸ ಯಾರು ಸ್ವಲ್ಪ ಸಂಬಳ ಜಾಸ್ತಿ ಇರೋದ್ ಕೊಟ್ರೆ ತೀರಿಸ್ಬೋದು, ಇಲ್ಲ ಯಾರು ದಾನಿಗಳು ಅವ್ರ ಕೈಲಾದಷ್ಟು ಏನಾರು ಸಹಾಯ ಮಾಡಿದ್ರೆ ಏನೋ ಉಪಕಾರ ಆಗುತ್ತೆ ಅಂತ ಕೇಳ್ಕೊತೀನಿ ಸರ್.
ಹ್ಞೂ ಹಾಂ ಹಾಂ ನೀವು ಎಲ್ಲಿ ವಾಸ ಮಾಡ್ತಾ ಇರೋದು ಈಗ?
ನಾನು ಮೈಸೂರಿನ ಬೆಳವಾಡಿಲೇ ವಾಸ ಆಗಿದ್ದೀನಿ ಸರ್.
ಹೌದಾ? ಹಾಂ ಹಾಂ ನೋಡಿ ವೀಕ್ಷಕರೇ, ಇವರಿಗೆ ಜೀವನಕ್ಕೆ ತುಂಬ ತೊಂದರೆ ಇದೆ. ಆಪರೇಷನ್ಗೆ ಮಾಡ್ಸೋದಕ್ಕೆ ಅಂತ ಸುಮಾರು ಸಾಲ ಮಾಡಿದ್ದಾರೆ. ಯಾರು ದಾನಿಗಳಿದ್ರೆ ದಯಮಾಡಿ ಇವರಿಗೆ ಸಹಕಾರ ಮಾಡ್ಬೋದು. ಅಥವಾ ಯಾವ್ದಾದ್ರು ಫ್ಯಾಕ್ಟ್ರಿಗಳವರು ಸಹಾನುಭೂತಿಯಿಂದ ಅನುಕಂಪದಿಂದ ಅವರಿಗೆ ಒಳ್ಳೆ ಸ್ಯಾಲರಿ ಕೊಡುವಂಥ ಕೆಲಸ, ಅವರಿಗೆ ಸೂಟೇಬಲ್ ಆಗುವಂಥ ಕೆಲಸ ಕೊಟ್ಟರೆ ಇವ್ರ ಜೀವನಕ್ಕೆ ತುಂಬ ಅನುಕೂಲ ಆಗುತ್ತೆ. ನಿಮ್ಮ ತಾಯಿನೂ ಕೂಡ ಕೆಲಸ ಮಾಡ್ತಾ ಇದ್ರು, ಈಗ ಸದ್ಯಕ್ಕೆ ಕೆಲಸ ಇರೋದ್ರಿಂದ ಮನೆ ಕುಂತಿದ್ದಾರೆ ಈಗ. ನಿಮ್ಮ ತಂದೆ ಏನ್ ಅದು ಪೂರೈ ಯಾರೊಬ್ರು ಸ್ವಾಮೀಜಿಗಳ ಜೊತೆ, ಯಾವ ಸ್ವಾಮೀಜಿಗಳವರು?
ಹೌದು ಸರ್. ಹೌದು, ಕೆ ಆರ್ ನಗರ ಎಡತೊರೆ ಮಠದ ಸ್ವಾಮೀಜಿ ಸರ್ ಅವರು.
ಸ್ವಾಮೀಜಿಗಳಿಗೆ ಅಸಿಸ್ಟ್ ಆಗಿಂತ ಕೆಲಸ ಮಾಡ್ತಾ ಇದ್ರು. ಏನಾಯ್ತು ಅವ್ರಿಗೆ?
ಅವರು ತೀರೋಗ್ಬಿಟ್ರು ಸರ್ ಸ್ವಾಮೀಜಿ ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ.
ಏನಾಗಿತ್ತು ಅವ್ರಿಗೆ?
ಅವ್ರಿಗೂ ವಯಸ್ಸಾಗಿತ್ತು ಸರ್ ಅವ್ರಿಗೆ.
ಸ್ವಾಮೀಜಿಗಳಿಗ?
ಹಾ ಹೌದು ಸರ್.
ಸ್ವಾಮೀಜಿಗಳು ಇರೋದು ನಮ್ಗೆ ತಂದಕ್ಕೆ ಕೆಲಸ ಅಲ್ಲಿ.
ಅಲ್ಲಿ ಇರ್ಲೆ ಬೇರೆ ಸ್ವಾಮೀಜಿಗಳು ಇವರು ಕೆಲಸ ಕೊಡ್ಲಿಲ್ಲ.
ಹಾಂ ಹಾಂ
ನಮ್ ತಂದೆನೆ ಮೂವತ್ತೈದು ವರ್ಷ ಅಲ್ಲಿ ಕಷ್ಟಪಟ್ಟಿದ್ರು, ಆದ್ರೂ ಕೊಡ್ಲಿಲ್ಲ.
ಹ್ಞೂ ಹ್ಞೂ
ಆಮೇಲೆ ಬೇರೆ ಹೊರಗ್ ಬಂದ್ಬಿಟ್ರು ಸರ್ ನಮ್ ತಂದೆಯವರು.
ಹೊರಗೆ ಬಂದು ಬೇರೆ ಏನು ಕೆಲಸ ಮಾಡಿಲ್ವಾ?
ಅಂದ್ರೆ ಬಟ್ಟೆ ಬಿಸ್ನೆಸ್ ಚಿಕ್ಕದಾಗಿ ಮಾಡ್ತಾ ಇದ್ರು ಮನೇಲೆ.
ಹಾಂ ಹಾಂ
ಎರಡ್ ಸಾವಿರದ ಆರರಲ್ಲಿ ತೀರ್ಕೊಂಡ್ರು ಸರ್.
ಹಾಂ ಹಾಂ ತಂದೆ ಇದ್ದಾರಾ ಈಗ?
ಇಲ್ಲ ಸರ್,
ಯಾವಾಗ ಅವ್ರಿಗೆ ಕರೋದ್ರು ಅವರು?
ಎರಡ್ ಸಾವಿರದ ಆರರಲ್ಲಿ ಸರ್.
ಏನು ತೊಂದರೆ ಆಗಿತ್ತು ಅವ್ರಿಗೆ?
ಇದು ಹಾರ್ಟ್ ಅಟ್ಯಾಕ್ ಆಗಿ ಹೋಗಿದ್ದು ಸರ್.
ಹಾಂ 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 ನಿಮಗೆ ಏನೇನು ಹವ್ಯಾಸಗಳಿದೆ ನಿಮಗೆ?
ನಾನು ರಕ್ತದಾನ ಮಾಡ್ತೇನೆ ಸರ್.
ಹ್ಞೂ
ಇಲ್ಲಿವರೆಗೆ ಮೂವತ್ತೊಂಬತ್ತು ಬಾರಿ ರಕ್ತದಾನ ಮಾಡಿದ್ದೀನಿ.
ಹ್ಞೂ ಹ್ಞೂ
ಇವತ್ತು ಕೂಡ ರಕ್ತದಾನ ಮಾಡ್ಬಿಟ್ಟೆ ಬಂದಿದ್ದೀನಿ ಸರ್. ಒಬ್ರು ಬಡವ್ರಿಗೆ ನೂರೈವತ್ತು ಜನರಿಗೆ ರಕ್ತನ, ಕಷ್ಟದಲ್ಲಿದ್ದವ್ರಿಗೆ ರಕ್ತ ಏರ್ಪಾಟ್ ಮಾಡ್ಕೊಟ್ಟಿದ್ದೀನಿ.
ಹ್ಞೂ
ನನ್ ಕೈಲಿ ಕೊಡಕ್ಕಾಗದೇ ಇದ್ರು ಬೇರೆ ಅವ್ರಿಗೆಲ್ಲ ಹೇಳಿ ಕೊಡ್ಸಿದ್ದೀನಿ.
ಹ್ಞೂ ಹ್ಞೂ
ಮತ್ತೆ ಚುಟುಕು ಕವನಗಳೆಲ್ಲ ಬರೆದು ಪ್ರಶಸ್ತಿಗಳೆಲ್ಲ ತಗೊಂಡಿದ್ದೀನಿ ಸರ್. ನನ್ನ ಸಮಾಜ ಸೇವೆನ ನೋಡಿ ಒಂದು ನಲವತ್ತು ಅವಾರ್ಡ್ಗಳೆಲ್ಲ ಸಿಕ್ಕಿದೆ ಸರ್ ನನಗೆ. ಸಂಘ ಸಂಸ್ಥೆಗಳೆಲ್ಲ ಕೊಟ್ಟಿದ್ದಾರೆ.
ಹ್ಞೂ
ಮತ್ತೆ ಸಣ್ಣ ಪುಟ್ಟದಾಗಿ ರೀಲ್ಸ್ಗಳೆಲ್ಲ ಮಾಡಿ ಸ್ವಲ್ಪ ಮಟ್ಟಿಗೆ ಪರಿಚಿತನಾಗಿದ್ದೀನಿ ಸರ್.
ಹ್ಞೂ
ಅಂಗವಿಕಲನಾಗಿ ಇಷ್ಟು ಬಾರಿ ಮಾಡಿದ್ರು ಕೂಡ ಯಾರು ನಮ್ಮಂತ ಅಂಗವಿಕಲರನ್ನ ಸರಿಯಾಗಿ ಗುರುತಿಸ್ತಾ ಇಲ್ಲ ಸರ್.
ಹಾಂ ಹಾಂ
ಹೆಸರು ಮಾಡಿರೋ ಅಂತವ್ರನ್ನ ಗುರುತಿಸ್ತಾರೆ, ಈ ತರ ನಮ್ ತರ ಸಾಧನೆ ಮಾಡಿರೋಂಥವ್ರನ್ನ ಸರಿಯಾಗಿ ಯಾರು ಗಮನಿಸ್ತಾ ಇಲ್ಲ ಸರ್. ಸರ್ಕಾರದವರು ನಮ್ಮಂತವ್ರನ್ನ ಗುರುತಿಸಿ ನಮ್ಮಂತವ್ರಿಗೆ ಹೆಚ್ಚು ಒತ್ತು ಕೊಡ್ಬೇಕು ಅಂತ ಕೇಳ್ಕತೀನಿ ಸರ್.
ಸರ್ಕಾರಕ್ಕೆ ಅರ್ಜಿ ಹಾಕೊಂಡಿದ್ದೀರಾ?
ಹಾ, ಸಿದ್ದರಾಮಯ್ಯ ಅವ್ರಿಗೂ ಕಳ್ಸಿದ್ದೆ ಸರ್. ಈ ತರ ಆಗಿದೆ ನನ್ನ ಪರಿಸ್ಥಿತಿ, ಏನಾರು ನಿಮ್ಮ ಕೋಟಾದಿಂದ ಏನಾರು ಸ್ವಲ್ಪ ಸಹಾಯ ಮಾಡಿ ಅನ್ಬಿಟ್ಟೆಲ್ಲ ಕಳಿಸಿದ್ದೆ ಸರ್.
ಹ್ಞೂ
ಏನೂ ರೀಪ್ಲೇನೆ ಬರ್ಲಿಲ್ಲ. ಮುಂಚೆ ಯಡಿಯೂರಪ್ಪ ಅವರಿದ್ದಾಗ ಅವ್ರಿಗೂ ಕಳಿಸಿದ್ದೆ ಸರ್.
ಹ್ಞೂ
ಅವ್ರ ಕಡೆಯಿಂದಾನೇ ಏನೂ ರೀಪ್ಲೈ ಬರ್ಲಿಲ್ಲ.
ನೀವೇನು ಮಾಡ್ಬೇಕಂದ್ರೆ ಮುಖ್ಯವಾಗಿ ತಹಶೀಲ್ದಾರಿಂದ ಡಿ ಸಿ ಇಂದ ಹೋಗ್ಬೇಕು ನೀವು.
ಹಾ
ತಹಶೀಲ್ದಾರ್ಗೆ ಡಿ ಸಿಗೆ ಅರ್ಜಿ ಕೊಟ್ಕೊಂಡು ಅಲ್ಲಿಂದ ನಿಮ್ಮ ಅರ್ಜಿನ ಸರ್ಕಾರಕ್ಕೆ ಕಳಿಸಿದ್ರೆ ಕಾನೂನುಬದ್ಧ ಕಾನೂನುಬದ್ಧವಾಗಿ ಕಳ್ಸ್ಕೊಡ್ಬೇಕು ನೀವು.
ಹಾ ಸರ್.
ಕಳ್ಸ್ಕೊಟ್ಟಾಗ ಸುಮಾರು ನಿಮಗೆ ರೆಕಮೆಂಡ್ ಮಾಡಿ ಕಳಿಸ್ತಾರೆ ನಿಮ್ಗೆ. ಅವಾಗ ಏನೋ ನಿಮಗೆ ಸಹಕಾರ ಆಗ್ಬೋದು. ಅದರಿಂದ ತಾಲೂಕು ಆಫೀಸಿಂದ, ತಾಲೂಕು ತಹಶೀಲ್ದಾರಿಂದ ಮತ್ತು ಡಿ ಸಿ ಡಿ ಸಿ ಅವ್ರನ್ನ ಭೇಟಿ ಮಾಡಿ ಅವ್ರಿಗೆ ಅರ್ಜಿ ಕೊಟ್ಟು ನಿಮ್ಮ ಡೀಟೇಲನ್ನು ಕೊಡಬೇಕು ಅವ್ರಿಗೆ.
ಓಕೆ ಸರ್. ಹ್ಮ್
ಕೊಟ್ಬಿಟ್ಟು ಏನು ತೊಂದರೆ ಆಗಿದೆ ಮತ್ತು ಮೆಡಿಕಲ್ ಸರ್ಟಿಫಿಕೇಟ್ ಎಲ್ಲ ಕೊಡಬೇಕು.
ಓಕೆ ಸರ್.
ಎಲ್ಲ ಕೊಟ್ಟಾಗ ನಿಮಗೆ ಡಾಕ್ಟರ್ ಸರ್ಟಿಫಿಕೇಟ್, ಯಾರು ಡಾಕ್ಟರ್ ಆಪರೇಷನ್ ಮಾಡಿದ್ರು ಎಲ್ಲದೆಲ್ಲ ದಾಖಲೆ ಎಲ್ಲ ಕೊಟ್ಬಿಟ್ಟು ಡಿ ಸಿ ಮುಖಾಂತರ ಸರ್ಕಾರಕ್ಕೆ ಕಳಿಸ್ಕೊಡ್ಬೇಕು. ಅವಾಗ ನಿಮಗೆ ಸ್ವಲ್ಪ ಸರ್ಕಾರದಿಂದ ಏನಾದರೂ ಅವರು ಪ್ರಯತ್ನ ಮಾಡೋಕ್ಕೆ ಪ್ರಯತ್ನ ಮಾಡ್ತಾರೆ.
Okay sir.
ಅದರಿಂದ ಇದೊಂದು ಇದೊಂದು ರೀತಿಯನ್ನು ಅನುಸರಣೆ ಮಾಡಿ ಸ್ವಲ್ಪ ಈ ಥರ ಹೋಗೋದಕ್ಕೆ ಪ್ರಯತ್ನ ಮಾಡಿ.
ಹಾ ಓಕೆ ಸರ್.
ಈಗ ಈಗ ನಿಮಗೆ ರಕ್ತ ಕೊಡಬೇಕು ಅಂತ ಮನಸ್ಸಿಗೆ ಏನಕ್ಕೆ ಬಂತು?
ಸರಿ ಸರ್.
ಈ ಸಮಾಜ ನೀವೇ ಕಷ್ಟದಲ್ಲಿದ್ದೀರಾ ಈಗ.
ಹ್ಮ್ ಹೌದು ಸರ್.
ಆದ್ರಿಂದ ಈಗ ಬೇರೆಯವರಿಗೆ ರಕ್ತ ಅವಶ್ಯಕತೆ ಇರೋರಿಗೆ ರಕ್ತ ಕೊಡಬೇಕು ಅಂತ ನಿಮ್ಮ ಮನಸ್ಸಿಗೆ ಬಂದಿದ್ದು ಏನಕ್ಕೆ, ಯಾವಾಗ ಬಂದಿದ್ದು?
ಅಂದ್ರೆ ಸರ್, ನಾನು ಆಸ್ಪತ್ರೆಲಿದ್ದಾಗ ನನಗೂ ಒಂದ್ ಬಾಟ್ಲು ಬ್ಲಡ್ ಬೇಕಾಗಿತ್ತು.
ಹಾಂ
ಯಾರು ಮುಂದೆ ಬರ್ಲಿಲ್ಲ ಸರ್ ಒಬ್ಬರುವೆ ರಕ್ತ ಕೊಡಕ್ಕೆ.
ನಮ್ ತಾಯಿಯವರು ತುಂಬಾ ಜನಕ್ಕೆಲ್ಲ ಕೇಳ್ಕೊಂಡ್ರು, ಕೊಡದೆ ಇದ್ದಾಗ ನಮ್ ತಾಯಿ ಒಂದ್ ಬಾಟ್ಲು ಬ್ಲಡ್ಗೆ ಮೂರುವರೆ ಸಾವಿರ ಅಮೌಂಟ್ ಕೊಟ್ಟು ನನಗ್ ತಗೊಬಂದಿದ್ರು ಸರ್. ಆ ತರ ನಂತರ ಕಷ್ಟದಲ್ಲಿ ತುಂಬಾ ಜನ ಇರ್ತಾರೆ ಕೆ ಆರ್ ಆಸ್ಪತ್ರೆಯಲ್ಲಿ ಎಲ್ಲ ಅಂತ ಅನ್ಕೊಂಡು ನಾನು ಅವಾಗಿಂದ ರಕ್ತದಾನ ಮಾಡಕ್ಕೆ ಸ್ಟಾರ್ಟ್ ಮಾಡಿದೆ ಸರ್.
ನಿಮ್ದು ಯಾವ ಗ್ರೂಪ್ ನಿಮ್ದು?
ನಂದು ಓ ಪಾಸಿಟಿವ್ ಸರ್.
ಓ ಪಾಸಿಟಿವ್ ತುಂಬಾ ರೇರ್ ಅಲ್ವಾ ಇದು ಸಿಗೋದು?
ಹಾ, ಸಿಗುತ್ತೆ ಸರ್ ಇದು.
ಅಪರೂಪವಾಗಿ ಸಿಗುತ್ತೆ ಇದು, ಜಾಸ್ತಿ ಯಾರು ಸಿಗಲ್ಲ ಇದು.
ಹಾ
ಓ ಪಾಸಿಟಿವ್ ಬಹಳ ತುಂಬಾ ಅಪರೂಪವಾಗಿ ಬೇಕಾಗಿರ್ತಕ್ಕಂಥ ರಕ್ತ ಇದು.
ಹಾ ಹೌದು ಸರ್.
ಇಲ್ಲೋಗಿ ನೀವು ಎಷ್ಟು ಬಾಟಲ್ ರಕ್ತ ಕೊಟ್ಟಿದ್ದೀರಾ?
ಮೂವತ್ತೊಂಬತ್ತು ಬಾರಿ ರಕ್ತದಾನ ಮಾಡಿದ್ದೇನೆ ಸರ್.
ಮೂವತ್ತೊಂಬತ್ತು ಬಾರಿ ರಕ್ತ ದಾನ ಮಾಡಿದ್ದೀರ ತಾವು.
ಹೌದು ಸರ್.
ರಕ್ತದಾನ ಮಾಡಿ ನಿಮ್ಗೆ ಸಂಪರ್ಕ ಮಾಡ್ತಾರಾ?
ಹಾ, ತುಂಬಾ ಜನ ಫೋನ್ ಮಾಡ್ತಾನೆ ಇರ್ತಾರೆ. ವಾರಕ್ಕೆ ಎರಡ್ ಮೂರ್ ಫೋನ್ ಬರ್ತಾನೆ ಇರುತ್ತೆ ಸರ್, ಬ್ಲಡ್ ಬೇಕು ಅಂತ. ಅವಾಗ ನಾನು ಪ್ರತಿದಿನ ಕೊಡಕ್ಕಾಗಲ್ಲ, ನಾನು ಮೂರ್ ತಿಂಗ್ಳಿಗೆ ಒಂದ್ಸರಿನೇ ರಕ್ತದಾನ ಮಾಡೋದು. ಅಂತ ಟೈಮಲ್ಲಿ ಬೇರೆ ಫ್ರೆಂಡ್ಗಳಿಗೆಲ್ಲ ಹೇಳಿ ಫೇಸ್ಬುಕ್, ವಾಟ್ಸಪ್ ಅಲ್ಲೆಲ್ಲ ಶೇರ್ ಮಾಡಿ ಅವ್ರ ಮುಖಾಂತರ ಕೊಡಿಸ್ತೀನಿ ಸರ್.
ಹ್ಮ್ ಹ್ಮ್
ನಾನು ಇಲ್ಲಿವರೆಗೂ ನೂರ ಅರವತ್ತು ಜನರಿಗೆ ರಕ್ತ ಏರ್ಪಾಟು ಮಾಡ್ಕೊಟ್ಟಿದ್ದೀನಿ ಸರ್.
ಹ್ಮ್ ಮೂವತ್ತೊಂಬತ್ತು ಬಾರಿ ರಕ್ತ ಕೊಟ್ಟಿದ್ದೀರ ತಾವು.
ಹಾ, ಹೌದು ಸರ್.
ಈಗ ರಕ್ತದಾನ ಮಾಡಿದಾಗ ನಿಮ್ಗೆ ದಾನಿಗಳು ರಕ್ತ ತಗೊಂಡಿರ್ತಕ್ಕಂಥ ನಿಮ್ಗೇನೋ ಪ್ರತಿಫಲ ಏನು ಕೊಡೋಲ್ಲ ನಿಮ್ಗೆ?
ಇಲ್ಲ, ನಾನು ಅಮೌಂಟು ಅಂತ ಏನು ಇಸ್ಕೊಳ್ಳಲ್ಲ ಸರ್. ನಾನು ಸಮಾಜ ಸೇವೆ ಅಂತ ಮಾಡ್ತಾ ಇದ್ದೀನಿ.
ಹ್ಮ್
ನಮ್ ಕೈಯಿಂದ ಸಮಾಜಕ್ಕೆ ನಾವ್ ಏನಾದ್ರು ಒಂದು ಉಡುಗೊರೆ ಕೊಡ್ಬೇಕು ಅಂತ ಮಾಡ್ತಾ ಇದ್ದೀನಿ.
ಸರಿ, ಸಮಾಜ ಸೇವೆ ಮಾಡೋಕ್ಕೂ ಸರಿ, ನೀವು ಆರೋಗ್ಯವಾಗಿದ್ದು ಚೆನ್ನಾಗಿದ್ದೆ ಅದೊಂಥರ ಪರವಾಗಿಲ್ಲ.
ಹ್ಮ್
ನಿಮ್ಮ ಸಮಸ್ಯೆ ಇದೆ, ರಕ್ತದಾನ ಮಾಡಿದಾಗ ದಾನಿ ಇವರು ರಕ್ತ ತಗೊಂಡಿರ್ತಕ್ಕಂಥವ್ರು ಏನಾದ್ರು ಹಣಕಾಸು ಸಹಾಯ ಮಾಡಿದಾಗ ಈಸ್ಕೊಳ್ಳಿ ನೀವು.
ಇಲ್ಲ ಇಲ್ಲ, ಹಾ ಅದೇ ಕೊಟ್ರೆ ಇಸ್ಕತೀನಿ ಸರ್, ಬಟ್ ನಾನಾಗ್ ನಾನೇನು ಕೇಳಕ್ ಹೋಗಲ್ಲ.
ಹಾ ಹಾ
ಹೂ
ಅಲ್ಲ, ಈಗ ನಿಮ್ಗೆ ಅವಶ್ಯಕತೆ ಇದೆಯಲ್ಲ ನಿಮ್ಗೀಗ ರಕ್ತದಾನ ಮಹಾದಾನ ನಿಜ, ಆದ್ರೆ ನೀವೇ ಕಷ್ಟ ಇರೋದ್ರಿಂದ ಓ ಪಾಸಿಟಿವ್ ಓ ಪಾಸಿಟಿವ್ ರಕ್ತ ಯಾರು ಸಿಗೋದು ಅಪರೂಪ.
ಹಾ ಹೌದು
ಅದು ಕೊಟ್ಟಾಗ ದಾನಿಗಳಿಂದ ಒಂದು ಅಂದಾಜು ಅಮೌಂಟ್ ಇಸ್ಕೊಳ್ಳಿ, ಸ್ವಲ್ಪ ಅನುಕೂಲ ಆಗುತ್ತೆ ನಿಮ್ಗೂ ಕೂಡ ಅಲ್ವಾ?
ಹೌದು. ಅಂದ್ರೆ ಕೆ ಆರ್ ಆಸ್ಪತ್ರೆಲೆಲ್ಲ ತುಂಬಾ ಬಡವರೇ ಇರ್ತಾರೆ.
ಹಾ ಹಾ
ಅದರಿಂದ ಅವ್ರಗಳ ಹತ್ರ ನಾ ಏನು ಜ್ಯೂಸ್ ಕೂಡ ಕೇಳಲ್ಲ.
ಹಾ ಹಾ
ಪಾಪ ಒಬ್ಬೊಬ್ರು ಅವರೇ ಜ್ಯೂಸು ಏನಾರು ಊಟ ಕೊಡಿಸ್ತಾರೆ.
ಹಾ ಹಾ
ಆ ತರ ಇದ್ದಾಗ ಮಾಡ್ತೀನಿ, ಬಿಟ್ರೆ ಇನ್ನೇನು ಇಸ್ಕೊಳಕ್ ಹೋಗಲ್ಲ ಸರ್.
ಹ್ಮ್ ರಕ್ತದಾನ ಮಾಡೋಕ್ಕೆ ಪ್ರೇರಣೆ ಏನಪ್ಪಾ ಅಂದ್ರೆ ನೀವು ಸಮಾಜ ಸೇವೆ ಮಾಡಬೇಕು, ರೋಗಿಗಳಿಗೆ ಯಾರಿಗೆ ಓ ಪಾಸಿಟಿವ್ ರಕ್ತ ಇರೋದಿಲ್ಲೋ, ರಕ್ತ ತುಂಬ ರೇರ್ ಆಗಿದೆ ಅಂತ ಆಕ್ಸಿಡೆಂಟ್ ಆಗಿರೋರಿಗೆ, ಅವಶ್ಯಕತೆ ಇರೋರಿಗೆ ಕೊಡಬೇಕು ಅಂತ ತಾವು ಮನ್ಸು ಮಾಡಿದ್ರೆ ತಾವೀಗ.
ಹೌದು ಸರ್. ಹೌದು ಸರ್. ಹೌದು ಸರ್. ಅಂದ್ರೆ ಅನ್ನದಾನ ಮಾಡ್ಬೇಕು ಅಂತಾನು ಇತ್ತು ಸರ್ ನನ್ಗೆ.
ಹಾಂ ಹಾಂ
ಅನ್ನದಾನ ಮಾಡಿದ್ರೆ ಏನು ಅಂದ್ರೆ ಹೊಟ್ಟೆ ತುಂಬಿದ ತಕ್ಷಣ ಮಾರನೇ ದಿನ ಮರ್ತ್ ಬಿಡ್ತಾನೆ ಅವನು, ನಾವು ಊಟ ಹಾಕಿದ್ವಿ ಅಂತ.
ಹಾಂ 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 ಹಾಂ
ಆದ್ರೆ ಒಬ್ಬಂಗೆ ಪ್ರಾಣ ಉಳಿಸಿದ್ರೆ ಅವ್ರ ಪ್ರಾಣ ಉಳಿಯೋದಲ್ದೆ ಒಂದ್ ಕುಟುಂಬ ಜೀವನ ಮಾಡ್ಕೊಂಡು ಹೋಗ್ಬೋದು, ಮುಂದೆ ಅವ್ರು ಚೆನ್ನಾಗಿರ್ತಾರೆ ಅನ್ಬಿಟ್ಟು ಆ ದೃಷ್ಟಿ ಇಟ್ಕೊಂಡು ನಾನು ರಕ್ತದಾನ ಮಾಡ್ತಾ ಇದ್ದೀನಿ ಸರ್.
ನೋಡಿ ವೀಕ್ಷಕರೇ, ಹಲವಾರು ಜನ ಶ್ರೀಮಂತರು ನಮ್ಮ ಸಮಾಜದಲ್ಲಿ ಇದ್ದಾರೆ, ನಮ್ಮ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ ಇದ್ದಾರೆ. ಯಾರಿಗೂ ಕೂಡ ಹಣವನ್ನ ದಾನ ದಾನ ಮಾಡಬೇಕು, ರಕ್ತದಾನ ಮಾಡಬೇಕು, ಸಮಾಜ ಸೇವೆ ಮಾಡಬೇಕು ಅನ್ನೋ ಮನಸ್ಸಿಗೆ ಅನ್ಸೋದೇ ಇಲ್ಲ.
ಎಷ್ಟು ದುಡ್ಡು ಸಂಪಾದನೆ, ಇನ್ನೂ ಹೆಚ್ಚು ದುಡ್ಡು ಸಂಪಾದನೆ ಮಾಡಬೇಕು, ಮಕ್ಕಳ ಮರಿ ಮೊಮ್ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಸಂಪಾದನೆ ಮಾಡ್ಬೇಕು, ಇಡಬೇಕು ಅನ್ನೋದು ಹೊರತು ಬಡವರಿಗೆ ಸಹಾಯ ಮಾಡಬೇಕು ಅನ್ನೋ ಮನೋಭಾವನೆ ಬರೋದಿಲ್ಲ. ಈ ಮನೋಭಾವನೆ ಬರೋದು ಕಷ್ಟ ಅನುಭವಿಸಿರ್ತಕ್ಕಂಥ ಬಡವರಿಗೆ ಅಂತ ನಮ್ಮ ಗಣೇಶ್ ಕುಮಾರ್ ಅಂತ ಅವ್ರಿಗೆ ಅಥವಾ ಮನೋಭಾವನೆ ಬರೆದರು. ಅವರು ಕಷ್ಟಪಟ್ಟು ಏನೋ ಜೀವನದಲ್ಲಿ ಅನುಭವಿಸಿದ್ರೆ ಅದನ್ನ ಬೇರೆಯವರು ಯಾರು ಕೂಡ ಅನುಭವಿಸಬಾರ್ದು ಅಂದ್ಬಿಟ್ಟು ಈ ಅನ್ನದಾನ ಮಾಡತಕ್ಕಂಥ ಮನಸ್ಸು ಕೂಡ ಇದೆ. ಅದು ಇವರಿಗೆ ಆರ್ಥಿಕವಾಗಿ ಸಬಲರಾಗಿಲ್ಲ. ಮತ್ತು ಇವರಿಗೆ ರಕ್ತದಾನ ಮಾಡ್ಬೇಕು ಅಂದ್ರೆ ರಕ್ತದಾನಕ್ಕೆ ಅದೇನು ದುಡ್ಡು ಕೊಡ್ಬೇಕಾಗಿ ಏನು ಕೊಡ್ಬೇಕಾಗಿಲ್ಲ. ದೇಹದಲ್ಲಿ ಮೂರ್ ಮೂರು ತಿಂಗಳಾದ್ರೆ ನಾಲ್ಕು ತಿಂಗಳಾದ ರಕ್ತ ದಾನ ಆಗುತ್ತೆ, ಅದು ಪೂರ್ತಿ ಆಗುತ್ತೆ. ಅದನ್ನು ಯಾರಿಗೆ ಅವಶ್ಯಕತೆ ಇದೆಯೋ ರೋಗಿಗಳಿಗೆ, ಆಕ್ಸಿಡೆಂಟ್ ಆಗಿರೋರಿಗೆ ರಕ್ತ ಕೊಡೋದಕ್ಕೆ ಅವರು ಮುಂದೆ ಬಂದಿದ್ದಾರೆ. ಇಂಥ ಮನೋಭಾವನೆ ಶ್ರೀಮಂತರಲ್ಲಿ ಬಂದಿಲ್ಲ. ಆದ್ರೂ ಕೂಡ ಅವರು ಹಲವಾರು ಜನ ಶ್ರೀಮಂತರು ಈ ಒಂದು ವಿಡಿಯೋ ನೋಡ್ತಾ ಇರ್ತಕ್ಕಂಥವ್ರು ದಯಮಾಡಿ ಈ ಸ್ಕ್ರೀನ್ ಮೇಲೆ ಬರ್ತಾ ಇರ್ತಕ್ಕಂಥ ಫೋನ್ ನಂಬರ್ಗೆ ಗಣೇಶ್ ಕುಮಾರ್ ಅವ್ರಿಗೆ ಸಹಾಯ ಮಾಡಬೇಕು ಅಂತ ನಿಮ್ಗೆ ಮನ್ಸಿಗೆ ಅನ್ ಅನ್ಸಿದ್ರೆ ಎಲ್ಲರೂ ಒಂದು ಒಳ್ಳೆ ಫ್ಯಾಕ್ಟ್ರಿನಲ್ಲಿ ಅಥವಾ ನೀವೇ ಫ್ಯಾಕ್ಟ್ರಿ ಓನರ್ ಆಗಿದ್ರೆ ದಯಮಾಡಿ ಅವ್ರಿಗೆ ಒಂದು ಕೆಲಸ, ಒಳ್ಳೆ ಸಂಬಳ ಬರುವಂಥ ಕೆಲಸ ಕೊಡಿ. ಅವ್ರ ವಿದ್ಯಾಭ್ಯಾಸಕ್ಕೆ ತಕ್ಕವಾದ ಕೆಲಸವನ್ನು ಕೊಟ್ರೆ ಅವ್ರ ಜೀವನಕ್ಕೂ ಕೂಡ ಅನುಕೂಲ ಆಗುತ್ತೆ. ಒಂದು ಕಾಲದಿರ್ತಕ್ಕಂಥವ್ರಿಗೆ ಆ ಸಹಾಯ ಮಾಡ್ದಂಗೆ ಆಗುತ್ತೆ, ಹ್ಯಾಂಡಿಕ್ಯಾಪ್ರಿಗೆ ತುಂಬ ಸಹಾಯ ಮಾಡ್ದಾಗತ್ತೆ ಅಂತ ಹೇಳಕ್ಕೆ ಮುಖಾಂತರ ಹೇಳ್ಕೊಡ್ತೀವಿ. ತಮಗೆ ಮದುವೆ ಆಗಿದೆ ಸರ್? ತಮಗೆ
ಇಲ್ಲ ಸರ್, ಮದ್ವೆ ಆಗಿಲ್ಲ ಸರ್.
ಏನಕ್ಕೆ ಇನ್ನು ಮದುವೆ ಆಗಿಲ್ಲ ನೀವು?
ಅಂದ್ರೆ ಮನೇಲೆ ಇಷ್ಟೊಂದು ಕಷ್ಟಗಳು, ಸಾಲಗಳು ಎಲ್ಲ ಇದೆ. ಮದ್ವೆ ಆದ್ರೆ ಇನ್ನೂ ತುಂಬಾ ಅಮೌಂಟ್ ಬೇಕಾಗುತ್ತೆ ಪ್ರತಿ ತಿಂಗಳುವೆ.
ಹಾ
ಮದ್ವೆ ಆಗಿ ಪಾಪ ಅವ್ರನ್ನೂ ನಾವು ಕಷ್ಟದಲ್ಲಿ ಬೀಳ್ಸ್ಬಾರ್ದು ಅಂತ ನಾನು ಮದ್ವೆ ಆಗಿಲ್ಲ ಸರ್.
ಹ್ಮ್
ಇದೆಲ್ಲ ತೀರಿದ್ರೆ ನಮ್ಮ ಹಣೆಯಲ್ಲಿ ಬರ್ದಿದ್ರೆ ಆಗುತ್ತೆ ಅಂತ ಸುಮ್ನೆ ಆಗ್ಬಿಟ್ಟಿದ್ದೀನಿ ಸರ್.
ಈ ಮದುವೆ ಆಗ್ಬೇಕಾದ್ರೆ ಈಗ ಜೊತೆಯಲ್ಲೇ ಮದುವೆ ಮಾಡ್ಬೇಕು ಅಂತ ಏನಿಲ್ಲ. ಈಗ ಸಾಮೂಹಿಕ ವಿವಾಹಗಳನ್ನು ಮಾಡ್ತಾರೆ, ಅಲ್ಲಿ ಬೇಕಾದ್ರೆ ಹೋಗ್ಬಿಟ್ಟು ತಾವು ವಿವಾಹ ಮಾಡ್ಕೋ ನಿಮ್ಗ ವಧುವರರು ಸಮೇಶ ಸಮಾವೇಶ ಅಂತ ಮಾಡ್ತಾರೆ.
ಹಾ ಹಾ ಹೌದು ಸರ್,
ಅಲ್ಲಿ ಹೋಗ್ಬಿಟ್ಟು ನಿಮ್ಮನ್ನು ಯಾರು ಒಪ್ಕೊಂಡಂತ ವಧುಗೆ ಹೋಗ್ಬೇಕಾದ್ರೆ ತಾವು ಮದುವೆ ಮಾಡ್ಕೋಬೋದಲ್ಲ.
ಹೌದು ಸರ್. ಹಾ ಆಗ್ತೇನೆ ಸರ್. ಅಂದ್ರೆ ಸ್ವಲ್ಪ ಈ ಸಾಲಗಳು ತೀರಿದ್ರೆ ಸರಿ ಹೋಗುತ್ತೆ ಅಂತ ನಾನು ಕಾಯ್ತಾ ಇದ್ದೀನಿ ಸರ್.
ಹಾ ಹಾ ತಾವು ಯಾವ ಜನಾಂಗದಲ್ಲಿ ತಾವು ಜನಿಸಿದಿರೋದು ತಾವು?
ಸರ್ ನಾನು ಹವ್ಯಕ ಬ್ರಾಹ್ಮಣ ಸರ್.
ಹಾ ಹಾ ನೋಡಿ, ದಯಮಾಡಿ ನೋಡಿ, ಈ ತರದೊಂದು ಜನಾಂಗದಲ್ಲಿ ಜನಿಸಿರ್ತಕ್ಕಂಥ ವ್ಯಕ್ತಿ ತುಂಬ ಕಷ್ಟದಿಂದ ಸುಮಾರು ಈಗ ಮೂವತ್ತೇಳು ವರ್ಷ ಇದೆ. ಈಗ ಸಾಮಾನ್ಯವಾಗಿ ನಿಧಾನವಾಗಿ ವಿವಾಹ ಆಗತಕ್ಕಂಥ ಯಾರು ಇದ್ರೆ ದಯಮಾಡಿ ಇವ್ರ ಕಷ್ಟಕ್ಕೆ ಮರಗಿ ಇವ್ರ ಜೀವನಕ್ಕೆ ಸಹಕಾರ ಕೊಡ್ತೀನಿ, ಜೀವನದಲ್ಲಿ ಇವ್ರನ್ನ ಚೆನ್ನಾಗಿ ನಡೆಸ್ತೀನಿ, ಮುಂದೆ ಕರ್ಕೊಂಡು ಬರ್ತೀನಿ ಅಂತ ಇರ್ತಕ್ಕಂಥ ಯಾರು ಒಂದು ಪ್ರಬಲ ಆಕಾಂಕ್ಷೆ ಇರ್ತಕ್ಕಂಥ ಹೆಣ್ಣಿದ್ರೆ ದಯಮಾಡಿ ಇವ್ರನ್ನ ಕೂಡ ವರ್ಷ ವರ್ಷಿ ಇವರಿಗೆ ಜೀವನ ಕೊಡ್ಬೋದು. ಆದ ಕಾರಣದಿಂದ ಈ ಸ್ಕ್ರೀನ್ ಮೇಲೆ ಫೋನ್ ನಂಬರು ಕೂಡ ಅಡ್ರೆಸ್ ಕೂಡ ಕೊಡ್ತಾ ಇದ್ವಿ. ಯಾರಾದ್ರೂ ಆಸಕ್ತಿ ಉಳ್ಳವರಾಗಿದ್ರೆ, ಬಡ ಕುಟುಂಬದವರಾಗ್ಲಿ ಯಾರಾಗಲಿ ಇವ್ರಿಗೆ ಜೀವನ ಕೊಡಬೇಕು ಅಂತ ಇರೋ ದಯಮಾಡಿ ಜೀವನ ಕೊಡ್ಬೋದಾಗಿದೆ ಅಂತ ಹೇಳಕ್ಕೆ ಮುಖಾಂತರ ಹೇಳಕ್ಕೆ ಇಷ್ಟಪಡ್ತೀನಿ. ತಾವು ಈಗ ಏನು ಕೆಲಸ ಮಾಡ್ತಿದ್ದೀರಿ ಈಗ ಫ್ಯಾಕ್ಟ್ರಿನಲ್ಲಿ? ಈಗ
ಪ್ರೈವೇಟ್ ಫ್ಯಾಕ್ಟ್ರಿಲಿ ಕೂತ್ಕೊಂಡು ಅಸೆಂಬ್ಲಿ ಅನ್ನೋ ಡಿಪಾರ್ಟ್ಮೆಂಟ್ ಅಲ್ಲಿ ಕೂತ್ಕೊ ವರ್ಕ್ ಮಾಡ್ತಾ ಇದ್ದೀನಿ ಸರ್.
ಹಾ ಇವರು ನಾನು samskruthi Adithyalokesh ಅಂತ ಯೂಟ್ಯೂಬ್ ಚಾನಲ್ ನಡೆಸ್ತಾ ಇದ್ದೀನಿ. ಒಂದು ದಿನ ನನಗೆ ಯಾವುದೋ ಮುಖಾಂತರವಾಗಿ ನನ್ನ ಯೂಟ್ಯೂಬ್ ಚಾನಲ್ ನೋಡ್ಬಿಟ್ಟು ಫೋನ್ ನಂಬರ್ ನೋಡ್ಬಿಟ್ಟು ಇವ್ರು ನನಗೆ ಫೋನ್ ಮಾಡಿದ್ರು. ಫೋನ್ ಮಾಡಿಬಿಟ್ಟು ಈತ ನನಗೆ ಹ್ಯಾಂಡಿಕ್ಯಾಪ್ಡ್ ಆಗಿದೆ, ಈಗ ಆಕ್ಸಿಡೆಂಟ್ ಆಗಿ ಕಾಲು ತಗೊಂಡ್ಬಿಟ್ಟಿದ್ದಾರೆ, ಈಗ ನಮಗೆ ಜೀವನಕ್ಕೆ ತುಂಬ ತೊಂದರೆ ಇದೆ ಇದು, ಅದಕ್ಕೋಸ್ಕರವಾಗಿ ನಿಮ್ಮ ಯೂಟ್ಯೂಬಲ್ಲಿ ಒಂದು ಸಂದರ್ಶನ ಕಾರ್ಯಕ್ರಮ ಮಾಡಿಕೊಡಿ ನಮಗೆ ಅಂತ ಹೇಳಿದ್ರು. ಆದ ಕಾರಣದಿಂದ ಅವ್ರಿಗೆ ಯಾವುದೇ ರೀತಿಯ ಒಂದು ಹಣಕಾಸನ್ನು ನೆರವನ್ನು ಪಡೆದೇ ನಾನು ಅವರಿಗೆ ಸಂದರ್ಶನ ಕಾರ್ಯಕ್ರಮ ನಡೆಸ್ಕೊಡ್ತಾ ಇದ್ದೀನಿ. ಆದ ಕಾರಣದಿಂದ ಅವ್ರು ಏನು ಒಂದು ತಮ್ಮ ಮನಸ್ಸಿನ ಒಂದು ಜ ಏನು ಕಷ್ಟ ಸುಖಗಳನ್ನು ಹೇಳ್ಕೊಡ್ತಾ ಇದ್ದಾರೆ, ಅದನ್ನು ದಯಮಾಡಿ ಸಮಾಜದ ಜನಗಳು ಪರಿಗಣಿಸಬೇಕು. ಪರಿಗಣಿಸಿ ಅವ್ರಿಗೆ ಏನಾದರೂ ಹಣಕಾಸಿನ ಸಹಾಯವಾಗಲಿ ಅಥವಾ ಯಾರಾದರೂ ಫ್ಯಾಕ್ಟ್ರಿ ಓನರ್ಸ್ಗಳಾಗಲಿ ಅವ್ರಿಗೆ ಕೆಲಸವನ್ನು ಕೊಟ್ಟರೆ ಒಳ್ಳೆ ಸಂಬಳ ಬರುವಂಥ ಕೆಲಸ, ಅವ್ರಿಗೆ ಸೂಟಬಲ್ ಆಗುವಂಥ ಕೆಲಸ ಕೊಟ್ಟರೆ ತುಂಬ ಅನುಕೂಲ ಆಗುತ್ತೆ. ಅವ್ರ ತಾಯಿ ಇದ್ದಾರೆ, ಅವ್ರ ತಾಯಿ ತುಂಬ ಕಷ್ಟಪಟ್ಟು ಅಡುಗೆ ಕೆಲಸ ಮಾಡಿ ಈಗ ಅವ್ರ ಕೈಯಲ್ಲಿ ಆಗ್ತಾ ಇಲ್ಲ, ಅವ್ರಿಗೆ ಮತ್ತು ಕೆಲಸ ಕೂಡ ಸಿಗ್ತಾ ಇಲ್ಲ ಅಂತ ಹೇಳ್ತಿದ್ದಾರೆ.
ಹೌದು ಸರ್.
ಅವ್ರಿಗೂ ಕೂಡ ನೆರವಾಗುತ್ತೆ. ಮತ್ತು ಇನ್ನು ಜೀವನದಲ್ಲಿ ಮೂವತ್ತೇಳು ವರ್ಷ ಆಯ್ತು, ಇನ್ನೂ ಮದುವೆ ಆಗಿಲ್ಲ. ಜೀವನದಲ್ಲಿ ಒಬ್ಬ ವ್ಯಕ್ತಿಯ ಜೀವನ ಪರಿಪೂರ್ಣ ಆಗ್ಬೇಕಾದ್ರೆ ವಿವಾಹ ಆಗ್ಬೇಕು. ಆದಾಗ ಅವರು ಅವ್ರ ಜೊತೆಗೆ ಅವ್ರ ಜೊತೆಗೆ ಆ ಸಂಗಾತಿ ಕೂಡ ಬರ್ತಾರೆ. ಸಂಗಾತಿ ಬಂದು ಇವರಿಗೆ ಜೀವನಕ್ಕೆ ಆಸರ ಆಗ್ತಾರೆ ಅನ್ನೋ ಉದ್ದೇಶಕ್ಕೋಸ್ಕರವಾಗಿ ವಿವಾಹ ಕೂಡ ಆಗ್ಬೇಕು. ವಿವಾಹ ಮಾಡತಕ್ಕಂಥ ಸಹಕಾರ ಮತ್ತು ಕೆಲಸ ಕೊಡುವಂಥ ಸಹಕಾರ ಮಾಡ್ತಕ್ಕಂಥ ಯಾರಾದ್ರೂ ದಾನಿಗಳಾಗ್ಲಿ, ಫ್ಯಾಕ್ಟ್ರಿ ಓನರ್ಗಳಾಗ್ಲಿ ದಯಮಾಡಿ ಅವ್ರಿಗೆ ಒಂದು ಸಹ ಈ ಒಂದು ನಿಟ್ಟಿನಲ್ಲಿ ಸಹಕಾರ ಕೊಡಬೇಕು ಅಂತ ತಮ್ಮಲ್ಲಿ ಕಳಕಳಿಯಿಂದ ವಿನಂತಿ ಮಾಡ್ಕೊಡ್ತೀನಿ. ಸಮಾಜಕ್ಕೆ ನೀವೇನು ಒಂದು ಮೆಸೇಜನ್ನು ಕೊಡೋಕ್ಕೆ ಇಷ್ಟಪಡ್ತೀರಿ?
ಅಂದ್ರೆ ನಾ ಬರೇ ನಮ್ಮಂತ ಅಂಗವಿಕಲರು ರಕ್ತದಾನ ಮಾಡ್ತಾ ಇದೀವಿ. ಜನಸಾಮಾನ್ಯರು ಕೂಡ ಸಮಾಜ ಸೇವೆ ಮಾಡಕ್ಕೆ ತುಂಬಾ ತರ ಇದಿದೆ. ಯಾವ್ದಾದ್ರು ಒಂದ್ ರೀತಿಲಿ ಸಮಾಜ ಸೇವೆ ಮಾಡಿ ನಮ್ಮಂತ ಅಂಗವಿಕಲರನ್ನು ಬೆಳೆಸಿ ಪ್ರೋತ್ಸಾಹಿಸಿ ಅಂತ ಕೇಳ್ಕೊತೀನಿ ಸರ್. ಮತ್ತೆ ನಾನು ಒಂದು ಅಂಗ ನನ್ನ ಬಗ್ಗೆನೇ ಒಂದು ಚುಟುಕು ಕವನ ಬರೆದಿದ್ದೀನಿ, ಅದನ್ನ ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ನಾನೊಬ್ಬ ಕಾಲಿಲ್ಲದ ಅಂಗವಿಕಲ, ನನಗೆ ಕೊಡಿ ನಿಮ್ಮ ಹೆಗಲ, ನನ್ನ ಮನಸ್ಸಿನಲ್ಲಿದೆ ಬೆಟ್ಟದಷ್ಟು ಛಲ, ನಾನು ರಕ್ತದಾನ ಮಾಡಿದ್ದೀನಿ ಮೂವತ್ತೊಂಬತ್ತು ಸಲ, ಈ ನನಗೆ ಬೇಕಾಗಿದೆ ಈ ಸಮಾಜದ ಬೆಂಬಲ ಬೆಂಬಲ ಬೆಂಬಲ. ಧನ್ಯವಾದಗಳು.
ನೋಡಿ ಯಾವ ರೀತಿ ಅವರ ಮನದಾಳದಿಂದ ಅವರ ನೋವನ್ನ ಇಟ್ಕೊಂಡು ಅವ್ರು ಏನನ್ನೋ ಕವನದ ರೀತಿಯಲ್ಲಿ ಇದಕ್ಕೆ ಅಪ್ರೋಚ್ ಮಾಡಿದ್ದಾರೆ. ಸಮಾಜದಲ್ಲಿರ್ತಕ್ಕಂಥ ದಾನಿಗಳಾಗಲಿ ಅಥವಾ ಶ್ರೀಮಂತರಾಗಲಿ, ಫ್ಯಾಕ್ಟ್ರಿ ಓನರ್ಗಳಾಗಲಿ ದಯಮಾಡಿ ಒಂದು ವಿಡಿಯೋನ ನೋಡಿ ನೋಡ್ಬಿಟ್ಟು ಇವರಿಗೆ ಸಹಕಾರ ಕೊಡಬೇಕು ಅಂತ ನಾನು ನಮ್ಮ ಮುಖಾಂತರ samskruthi Adithyalokesh ಮುಖಾಂತರ ತಮ್ಮಲ್ಲಿ ವಿನಂತಿ ಮಾಡ್ಕೊಡ್ತೀನಿ. ಈಗಾಗಲೇ ಸುಮಾರು ಮೂವತ್ತೈದು ವರ್ಷ ಆಗಿದೆ ಇವರಿಗೆ. ಇಬ್ರು ಇವರು ಇಬ್ಬರು ತಮ್ಮ ಇಬ್ರು ಇದ್ದಾರೆ, ಮನೇಲಿ ಇವ್ರ ತಾಯಿ ಇದ್ದಾರೆ. ಇವರಿಗೆ ತಾಯಿ ಆ ವಯಸ್ಸಾಗ್ಬಿಟ್ಮೇಲೆ ತುಂಬಾ ಕಷ್ಟ ಆಗುತ್ತೆ, ಇವ್ರು ನೋಡ್ಕೊಳಕ್ಕೆ ಯಾರು ಇಲ್ಲ, ಕಾಲು ಬೇರೆ ಇಲ್ಲ ಅವ್ರಿಗೆ. ಆದ ಕಾರಣದಿಂದ ಯಾರಾದ್ರೂ ಆ ಯುವತಿ ಇವರನ್ನ ಮದುವೆ ಮಾಡೋಕ್ಕೆ ಇಷ್ಟ ಪಟ್ರೆ ಮುಂದೆ ಬಂದು ಇವರನ್ನ ಜೀವನಕ್ಕೆ ನೋಡ್ಕೊಂಡು ಚೆನ್ನಾಗಿ ಮುಂದುವರ್ಕೊಂಡು ಹೋಗಿ ಅಂತ ಹೇಳಿದ್ರೆ ದಯಮಾಡಿ ಸ್ಕ್ರೀನ್ ಮೇಲೆ ಫೋನ್ ನಂಬರ್ ಕೂಡ ಬರ್ತಾ ಇದೆ. ಫೋನ್ ಮುಖಾಂತರ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಅವ್ರಿಗೆ ಜೀವನಕ್ಕೆ ಒಂದು ಆಸೆ ಕೂಡ ಕೊಡ್ಬೋದು. ಮತ್ತು ಜೊತೆಯಲ್ಲಿ ಇದಾದ್ಮೇಲೆ ಯಾರಾದರೂ ದಾನಿಗಳಾಗಲಿ ಯಾರಾದರೂ ಸಹಾಯ ಮಾಡೋಕ್ಕೆ ಇಷ್ಟಪಟ್ಟರೆ ಅವ್ರಿಗೆ ಈ ಒಂದು ಫೋನ್ ನಂಬರ್ ಮುಖಾಂತರ ಅವ್ರು ಕಾಂಟ್ಯಾಕ್ಟ್ ಮಾಡಿ. ಮತ್ತು ಯಾರಾದರೂ ಫ್ಯಾಕ್ಟ್ರಿ ಓನರ್ಸ್ ಇದ್ದರೆ ದಯಮಾಡಿ ಅವ್ರಿಗೆ ಒಂದು ಸಹಕಾರವನ್ನು, ಕೆಲಸವನ್ನು ಅವ್ರಿಗೆ ಕೊಟ್ಟರೆ, ತುಂಬ ಒಳ್ಳೆ ಸಂಬಳ ಬರುವಂಥ ಕೆಲಸವನ್ನು ಕೊಟ್ಟರೆ ತುಂಬ ಅನುಕೂಲ ಆಗುತ್ತೆ. ಮತ್ತು ಅವರ ಜೀವನ ನಾವು ಕೂಡ ಕಷ್ಟಪಟ್ಟು ಜೀವನ ಮಾಡಿ ಮುಂದೆ ಬರ್ತೀವಿ. ನಮ್ಮ ಕಷ್ಟನ ಅವರ ಅವರೇ ಅಂತ ತಿಳ್ಕೋಬೇಕು. ಕಾಲು ಕಳ್ಕೊಂಡ್ಬಿಟ್ಟಿದ್ದಾರೆ, ಈಗ ಓಡಾಡೋಕ್ಕಾಗಲ್ಲ. ಅದು ಕೂಡ ಕಾಯಿ ಕಾಯಿ ಕಾಲು ಉರ್ಕೊಂಡು ಕಡ್ಡಿ ಉರ್ಕೊಂಡು ಓಡಾಡ್ತಾರೆ. ಆದ ಕಾರಣ ದಯಮಾಡಿ ಸಮಾಜದಲ್ಲಿರ್ತಕ್ಕಂಥ ಎಲ್ಲ ಜನರು ಕೂಡ ಇವರಿಗೆ ಸಹಾಯ ನೀಡಬೇಕು ಅಂತ ಈ ಮುಖಾಂತರವಾಗಿ ತಮ್ಮಲ್ಲಿ ವಿನಂತಿ ಮಾಡ್ಕೊಡ್ತೀನಿ. ನನಗೆ ಅವ್ರಿಗೊಂದು ಅಪ್ರೋಚ್ ಮಾಡೋದಿತ್ತ, ನನಗೆ ಏನಾರು ಒಂದು ಸಮಾಜಕ್ಕೊಂದು ಅಪೀಲನ್ನು ಕೊಡಬೇಕು, ಒಂದು ಏನನ್ನು ಹೇಳಬೇಕು ನನಗೆ ಒಂದು ರಿಕ್ವೆಸ್ಟ್ ಮಾಡಿಕೊಂಡು ಬಂದ್ಬಿಟ್ಟು ಆದ ಕಾರಣದಿಂದ ಈ ಒಂದು ಸಂದರ್ಶನ ಕಾರ್ಯಕ್ರಮ ಮಾಡಿಕೊಂಡಿದ್ದೀನಿ. ಯಾರಾದರೂ ಈ ಒಂದು ವಿಡಿಯೋವನ್ನು ನೋಡ್ತಾ ಇರ್ತಕ್ಕಂಥ ದಾನಿಗಳಾಗಲಿ ಯಾರಾಗಲಿ ಅವರಿಗೆ ಪ್ರೋತ್ಸಾಹ ಕೊಡಬೇಕು. ಸ್ಕ್ರೀನ್ ಮೇಲೆ ಅವ್ರ ಫೋನ್ ನಂಬರ್ ಕೂಡ ಕೊಟ್ಟಿದ್ದೀನಿ, ದಯಮಾಡಿ ಕಾಂಟ್ಯಾಕ್ಟ್ ಮಾಡಿ ಸಹಕಾರ ಮಾಡಬೇಕು ಅಂತ ಕೇಳ್ಕೊತೀನಿ. ಕಡೆಯದಾಗಿ ತಮ್ಮದಕ್ಕೆ ಹೇಳಕ್ಕೆ ಏನಕ್ಕೆ ಇಷ್ಟಪಡ್ತೀರಿ ಸರ್?
ಏನಿಲ್ಲ, ನಾನು ಇಷ್ಟೆಲ್ಲ ಸಮಾಜ ಸೇವೆ ಮಾಡ್ಕೊಂಡು ಬಂದಿದ್ದೀನಿ. ಕ ಗೊತ್ತಿದ್ದೋ ಗೊತ್ತಿಲ್ದೇನೋ ಅಪಘಾತ ಆಗಿ ಒಂದ್ ಕಾಲ್ ಕಟ್ಟಾಗೋಯ್ತು. ಇಷ್ಟು ಸಾಲ ಮಾಡ್ಕೊಂಡಿದ್ದೀನಿ. ನಾನೇನು ನಿಮ್ಗೆ ಮಾಡ್ಲೇಬೇಕು ಅಂತೇನು ಹೇಳಲ್ಲ. ನಾ- ಈ ತರ ಕಾಲ್ ಕಟ್ಟಾದವನ್ಗೆ ಕರುಣೆಯಿಂದ ಏನಾದ್ರು ಸಹಾಯ ಮಾಡ್ಬೇಕು ಅಂತ ಅನ್ಸಿದ್ರೆ ನಿಮ್ಮ ಕೈಲಾದಷ್ಟು ಸಹಾಯ ಮಾಡಿ. ಇಲ್ಲ ಅಂದ್ರೆ ಎಲ್ಲಾರು ಒಂದ್ ಒಳ್ಳೆ ಕಡೆ ಕೆಲಸ ಕೊಟ್ಟು ನಮ್ಮಂತ ಅಂಗವಿಕಲ ಕುಟುಂಬನ ಉಳಿಸ್ಬೇಕು ಅಂತ ಇಡೀ ಕರ್ನಾಟಕದ ಜನತೆ ಮುಂದೆ ನಾನು ಕೇಳ್ಕೊತಾ ಇದ್ದೀನಿ. Thank you, ಧನ್ಯವಾದಗಳು.
ಬಡವ ವೀಕ್ಷಕರೇ, ಬಡವರ ಒಂದು ಅಳಲು, ಬಡವರ ಮನದಾಳದ ಮಾತು ಹೇಗಿರುತ್ತೆ ಅಂದ್ಬಿಟ್ಟು ಸಾಮಾನ್ಯವಾಗಿ ಬಡತನ ಬಂದಿರತಕ್ಕಂಥವ್ರಿಗೆ ಈ ಥರದ ಒಂದು ಕಷ್ಟ ಸುಖಗಳು ಗೊತ್ತಿರ್ತದೆ, ಶ್ರೀಮಂತರಿಗೆ ಗೊತ್ತಿರೋದಿಲ್ಲ. ಆದ್ರೂ ಕೂಡ ಅದೆಲ್ಲ ಗೊತ್ತಾಗ್ಲಿ ಅಂದ್ಬಿಟ್ಟು ಈ ಒಂದು ಒಂದು ವಿಡಿಯೋ ಮಾಡಿದ್ವಿ. ದಯಮಾಡಿ ಕೆಲಸದಲ್ಲಾಗಲಿ, ಹಣಕಾಸು ವಿಚಾರವಾಗಲಿ, ಅಥವಾ ಯಾರಾದರೂ ಹೆಣ್ಣು ಕೊಡೋ ವಿಚಾರವಾಗಲಿ ಇವರಿಗೆ ಸಹಕಾರ ಕೊಟ್ಟರೆ ತುಂಬ ಅನುಕೂಲ ಆಗುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. samskruthi Adithyalokesh YouTube channel ಪರವಾಗಿ ಆದಿತ್ಯ ಲೋಕೇಶ್ ಅವರು ನಮಸ್ಕಾರ.